ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವವರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಕಾಶ್ ಸಾಲಿಯನ್ರವರು, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಶುಭೋದಯ ಆಳ್ವ, ಘಟಕಗಳ ಅಧ್ಯಕ್ಷರುಗಳಾದ ಸನ್ಮಾನ್ಯ ಲಾರೆನ್ಸ್ ಅವರು, ಕೆ ಕೆ ಶಾಹುಲ್ ಹಮೀದ್ರವರು, ವಿಶ್ವಾಸ್ ದಾಸ್ರವರು, ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಟಿ.ಕೆ. ಸುಧೀರ್, ಶಬೀರ್, ಸುಹೈಲ್, ಹೊನ್ನಯ್ಯರವರು, ಯುವಕ ಕಾಂಗ್ರೆಸ್ ಅಧ್ಯಕ್ಷ ನವಾಜ್ ಉಪಸ್ಥಿತರಿದ್ದಾರೆ. ಸ್ನೇಹಿತರೆ, ಇವತ್ತೊಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಂಥ ಒಂದು ವಿಚಾರ ತಮಗೆಲ್ಲ ಗೊತ್ತಿದೆ. ಬಹುಶಃ ಒಂದು ರಾಜಕೀಯ ಪಕ್ಷದಿಂದ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಂತಲೂ ಹೇಳ್ಬೋದು, ಈ ಕೃತ್ಯ ಆಗಿದೆ ಅನ್ನುವಂಥದ್ದು ಜನರು ಆಡಿಕೊಳ್ತಾ ಇದ್ದಾರೆ ಮತ್ತು ಪೊಲೀಸ್ನವರಿಂದ ಕೂಡ ನಮಗೆ ತಿಳಿದು ಬರ್ತಾ ಇದೆ. ಜಿಲ್ಲೆಯಲ್ಲಿ ಬಹಳಷ್ಟು ವಲಸೆ ಕಾರ್ಮಿಕರು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸ ಮಾಡಲಿಕ್ಕೆ ಬರ್ತಾರೆ. ಇವತ್ತು ಹೊರ ಜಿಲ್ಲೆಯವರು ಅಥವಾ ಹೊರ ರಾಜ್ಯದವರು ಇಲ್ಲಿ ಬರದಿದ್ದರೆ ಇಲ್ಲಿ ಕಟ್ಟಡ ಕಾರ್ಮಿಕರು ಇಲ್ಲ, ಕೃಷಿ ಚಟುವಟಿಕೆಗಳು ಇಲ್ಲ, ಹೋಟೆಲ್ ಅಥವಾ ಇತರ ಉದ್ಯಮಗಳು ಕೂಡ ಇಲ್ಲ, ಇಂಡಸ್ಟ್ರಿಗಳಲ್ಲಿಯೂ ಇಲ್ಲ. ಎಲ್ಲಿ ನೋಡಿದರೂ ವಲಸೆ ಕಾರ್ಮಿಕರದ್ದೇ ಒಂದು ಹೆಚ್ಚು ಅವಲಂಬಿತವಾಗಿರುವಂಥ ನಮ್ಮ ಇವತ್ತು ಜಿಲ್ಲೆ. ಇಲ್ಲಿ ಪದೇ ಪದೇ ಶಾಂತಿ ಕೆಡಿಸುವಂತಹ ಕೆಲಸ ಆಗ್ತಾ ಇರುವುದು ನಾವು ನೋಡ್ತಾ ಇದ್ದೇವೆ. ಮೊನ್ನೆ ಕುಡುಪಿನಲ್ಲಿ ನಡೆದಂಥ ಒಂದು ಘಟನೆ, ಒಂದು ಕ್ರಿಕೆಟ್ ಆಡುವಂಥ ಒಂದು ಸಂದರ್ಭ. ಅಲ್ಲಿ ಒಂದು ಮೈದಾನದಲ್ಲಿ ಅನೇಕ ಯುವಕರು, ಅಲ್ಲಿನ ಸ್ಥಳೀಯರು ಕ್ರಿಕೆಟ್ ಆಡ್ತಾ ಇರ್ತಾರೆ. ಶನಿವಾರ ಆದಿತ್ಯವಾರ ಅಂತ ಹೇಳಿದರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಹೋದರೂ ಕ್ರಿಕೆಟೇ, ಯಾವ ಗ್ರೌಂಡ್ನಲ್ಲಿ ಹೋದರೂ ಕ್ರಿಕೆಟು. ಯುವಕರು ತಮ್ಮ ಸಮಯವನ್ನು ಒಂದು ವ್ಯಾಯಾಮ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಟವನ್ನು ಆಡ್ತಾ ಇರ್ತಾರೆ. ಅಲ್ಲಿ ಒಬ್ಬ ಯುವಕ ಬರ್ತಾನೆ. ಅಲ್ಲಿ ಯಾರಿಗೋ ಸ್ವಲ್ಪ ಸ್ವಲ್ಪ ಮಾತಾಗ್ತದೆ ಅನ್ನುವಂಥ ಸುದ್ದಿ, ಮಾತಾಗಿ ಅವನ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡುವಾಗ ಒಬ್ಬ ಯಾರೋ ಪಿಸ್ತೂಲ್ ರವಿ ಅಂತೆ, ಪಿಸ್ತೂಲ್ ರವಿ ಅನ್ನುವಂಥ ಒಬ್ಬ ತೂಪನದಾದ ಪಾಡ್ಲೆ ಅಂತ ಪ್ರಚೋದನೆ ಕೊಡ್ತಾರೆ. ಯುವಕರಿಗೆ ಅಷ್ಟು ಸಿಕ್ಕಿದರೆ ಸಾಕು, ಎಲ್ಲ ಮುಗಿಬಿದ್ದಿದ್ದಾರೆ ಇವನ ಮೇಲೆ. ಬ್ಯಾಟ್ನಿಂದ ಹೊಡೆದಿದ್ದಾರೆ, ಕಲ್ಲಿನಿಂದ ಹೊಡೆದಿದ್ದಾರೆ, ಅವನ ಮರ್ಮಾಂಗಕ್ಕೆ ಗುದ್ದಿದ್ದಾರೆ, ಮಣ್ಣು ಹಾಕಿದ್ದಾರೆ ಅವನ ಮೇಲೆ.
ಎಲ್ಲ ಮಾಡಿದ ಮೇಲೆ ಅವನು ಸ್ಮೃತಿ ತಪ್ಪಿ ಬೀಳ್ತಾನೆ. ಅವನು ಒಂದಷ್ಟು ದೂರ ಎಳ್ಕೊಂಡೋಗಿ ಹಾಕ್ತಾರೆ. ಹಾಕುವಾಗ ಅವನು ಮತ್ತೆ ಸ್ವಲ್ಪ ಅವನಿಗೆ ಜ್ಞಾನ ಬರ್ತದೆ, ಹೇಳ್ತಾನೆ. ಮತ್ತೆ ಅವನಿಗೆ ಹೊಡಿತಾರೆ. ಅವನು ಅನ್ಕಾನ್ಷಿಯಸ್ ಆಗಿ ಬಿದ್ದ ಮೇಲೆ ಬಿಟ್ಟು ಹೋಗ್ತಾರೆ. 5 ಗಂಟೆ ಸಮಯಕ್ಕೆ ಪೊಲೀಸ್ನವರು ಬಂದು ಬಾಡಿಯನ್ನು ಲಿಫ್ಟ್ ಮಾಡ್ತಾರೆ. ಬಾಡಿ ಲಿಫ್ಟ್ ಮಾಡಿದ ಮೇಲೆ ಅನಾಮಿಕ, ಯಾರಿಗೂ ಪರಿಚಯ ಇಲ್ಲದ ಒಬ್ಬ ವ್ಯಕ್ತಿ, ಪೊಲೀಸ್ನವರು ಮಾರ್ಚರಿಗೆ ಶಿಫ್ಟ್ ಮಾಡ್ತಾರೆ. ಆಮೇಲೆ ಏನೆಲ್ಲ ಪ್ರೊಸೀಜರ್ ಆಗಿದೆ ತಮಗೆ ಗೊತ್ತು. ಯಾಕೆ ಇಂಥ ಒಂದು ಕಾರ್ಯಗಳು ಆಗ್ತವೆ ಅನ್ನುವಂಥದ್ದು ಬಹಳ ನಮಗೆ ಗಂಭೀರವಾದದ್ದು. ಒಬ್ಬ ಅವನು ತಮಿಳಿನಲ್ಲಿ ಮಾತನಾಡಿದ ಅಥವಾ ತೆಲುಗು ಮಲಯಾಳಂನಲ್ಲಿ ಮಾತನಾಡಿದ, ಅವನು ಮುಸ್ಲಿಂ ಅಂತ ಹೇಳಿದ, ಗೊತ್ತಾಯಿತು, ಆಮೇಲೆ ಹೊಡೆದು ಅನ್ನುವಂಥದ್ದೆಲ್ಲ ಮಾತು. ಅದೇನೇ ಇರಲಿ, ಅವನು ಯಾವುದೇ ಜಾತಿ ಆಗಲಿ ಯಾವುದೇ ಜನಾಂಗ ಆಗಲಿ, ಅವನು ಕೊಲ್ಲುವಂಥ ಅವಶ್ಯಕತೆ ಏನಿತ್ತು? ಕ್ರೀಡೆ ಅಂದರೆ ಒಂದು ಸ್ಪೋರ್ಟ್ಸ್, ಅದು ಕ್ರೀಡಾ ಮನೋಭಾವ ಇರುವಂಥ ಜಾಗ. ಏನೋ ಆಗಿದ್ದ ಏನೋ ಒಂದು ಗೊತ್ತಿಲ್ಲ. ಇದರಲ್ಲಿ ಪೊಲೀಸ್ ವೈಫಲ್ಯ ಕೂಡ ಇದೆ. ಪೊಲೀಸ್ನವರು ಫಸ್ಟಿಗೆ ಇಂದ ಕಾರ್ಯ ಆಗುವಾಗ ಹಿರಿಯ ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಆ ಸ್ಟೇಷನ್ನ ಇನ್ಸ್ಪೆಕ್ಟ್ರು ಯಾಕೆ ಕೊಟ್ಟರು ಅನ್ನೋದು ಗೊತ್ತಿಲ್ಲ. ಅವನ ಮೈ ಮೇಲೆ ಯಾವುದೇ ಗಾಯ ಇಲ್ಲ ಅಂತೇಳಿ ಅನಾಮಿಕ ಬಾಡಿ ಐಡೆಂಟಿಫೈ ಆಗುವುದಿಲ್ಲ ಅಂತೇಳಿ ಮಾರ್ಚರಲ್ಲಿ ಇಟ್ಟಿದ್ದಾರೆ. ನಮ್ಮ ಕೆಲವು ಯುವಕರು ಕೆಲವು ಜನ ಹೋಗಿ ನೋಡಿದಾಗ ಅವನ ಮೇಲೆ ಇಡೀ ಬಾಡಿ ಮೇಲೆ 50-60 ಗಾಯ ಇದೆ, ತಲೆ ಬಾಡಿ ಎಲ್ಲ ಗಾಯ ಇದೆ. ಮತ್ತು ಅದು ಮುಂದೆ ಪೊಲೀಸ್ ಕಾರ್ಯಾಚರಣೆ ಆಗ್ತದೆ. ಸುಮಾರು 20 ಜನ ಯುವಕರನ್ನು ಅರೆಸ್ಟ್ ಮಾಡ್ತಾರೆ. ಈ 20 ಜನ ಯುವಕರು ಕೂಡ ಅವರೇನು ಕೊಲೆ ಮಾಡಬೇಕು ಅಂತ ಬಂದವರಲ್ಲ, ಅಮಾಯಕರು, ಆಡಲಿಕ್ಕೆ ಬಂದವರು. ಅವರಿಗೆ ಪ್ರಚೋದನೆಯಿಂದಾಗಿ ಈ ರೀತಿ ಆಗಿದೆ. ಇದು ಆಗ್ತಾ ಇರುವಂಥದ್ದು ಇದು ಮೊದಲನೇ ಸಲ ಅಲ್ಲ. ಅನೇಕ ಬಾರಿ ಇಂತಹ ಪ್ರಚೋದನೆಯಿಂದ ಈ BJಪಿಯವರ ಪ್ರಚೋದನೆಗಳು, ಭಾಷಣಗಳು, ಇದರಿಂದಾಗಿ ಪ್ರೊವೋಕ್ ಆಗೋದ್ರಿಂದ ಯುವಕರು ಈ ತಪ್ಪು ದಾರಿಗೆ ಹೋಗುವಂಥ ವ್ಯವಸ್ಥೆ ಆಗ್ತದೆ. ಎಷ್ಟೋ ಜನ, ಸಾವಿರಾರು ಜನ ಯುವಕರು ಇವತ್ತು ಜೈಲಿನಲ್ಲಿದ್ದಾರೆ. ಎಲ್ಲ ಹಿಂದುಳಿದ ವರ್ಗದ ಯುವಕರು ಎಷ್ಟೋ ಜನ ಜೈಲಿನಲ್ಲಿದ್ದಾರೆ. ಇವರು ಅವರನ್ನು ಛೂ ಬಿಡ್ತಾರೆ, ಅವರನ್ನು ಬಜರಂಗ ದಳ, ಆ ದಳ, ಈ ದಳ ಅಂತೇಳಿ ಅವರಿಗೆ ಟ್ರೈನಿಂಗ್ ಕೊಡುವಂಥದ್ದು, ಬೇರೆ ಬೇರೆ ಅವರನ್ನು ಯೂಸ್ ಮಾಡುವಂಥದ್ದು. ಕೆಲಸಕ್ಕೆ ಹೋಗುವ ಯುವಕರನ್ನೆಲ್ಲ ಈ ಥರ ಮಾಡಿ ಅವರ ಲೈಫೇ ಹೋಯಿತು. ಮರ್ಡರ್ ಕೇಸಲ್ಲಿ ಫಿಕ್ಸ್ ಆಗಿದ್ದಾರೆ. ಇನ್ನು ಅವರಿಗೆ 10, 10, 15 ವರ್ಷ ಅವರಿಗೆ ಜೀವನ ಇಲ್ಲ, ಅವರ ಯೌವನವೇ ಹೋಯಿತು. ಬಹುಶಃ ಅವರ ಮನೆಯಲ್ಲಿ ಪಾಪ ಎಷ್ಟು ಇವರೇ ದುಡಿಯುವವರು ಇರ್ಬೋದು, ಆ ಮನೆ ಸಾಕಬೇಕು, ಕುಟುಂಬ ಸಾಕಬೇಕು. ಇಂಥ ಯುವಕರ ಅನೇಕ ವರ್ಷದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಇಂಥ ಪ್ರಚೋದನೆಗಳಿಂದಾಗಿ ಅವರನ್ನು ಜೈಲಿಗೆ ಕಳಿಸುವಂಥ ವ್ಯವಸ್ಥೆ ಆಗ್ತಾ ಇದೆ. ಇದನ್ನು ನಾವು ಬಲವಾಗಿ ಖಂಡಿಸ್ತೇವೆ. ಆದರೆ ಇವರಿಗೂ ಮೊನ್ನೆ ಪಹಲ್ಗಮ್ಮಲ್ಲಿ ಮರ್ಡರ್ ಆಯಿತು, ಹತ್ಯೆ ಆಯಿತು. ಏನು ವ್ಯತ್ಯಾಸ ಇವ್ರಿಗೆ ಅವರಿಗೂ? ಇವರು ಭಯೋತ್ಪಾದಕರೇ ಅಲ್ಲಿ ರೀತಿಯಲ್ಲಿ ನೋಡಿದರೆ. ಇಂಥ ಇವರು ಕೂಡ ಭಯೋತ್ಪಾದಕರೇ. ಅವರಿಗೆ ಇವ್ರಿಗೆ ಏನು ವ್ಯತ್ಯಾಸ ಇಲ್ಲ. ಅಲ್ಲಿ ಆದಾಗ ಏನೇನೋ ವಾಟ್ಸ್ಯಾಪ್ನಲ್ಲಿ ಸ್ಟೇಟ್ಮೆಂಟ್ ಎಲ್ಲ ಏನೇನೋ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಒಂದು ಜನಾಂಗದ ಮೇಲೆ, ಒಂದು ಕೋಮಿನ ಮೇಲೆ ದ್ವೇಷ ಕಾರ್ಲಿಕ್ಕೆ ಶುರು ಮಾಡಿದರು. ಮಾಡಿದ್ದು ಪಾಕಿಸ್ತಾನದವರು, ದೂರು ವೈರತ್ವ ನಮ್ಮ ದೇಶದ ಯುವಕರ ಮೇಲೆ, ಅದು ಕೂಡ ಒಂದು ಜನಾಂಗದ ಮೇಲೆ, ಮುಸ್ಲಿಮರ ಮೇಲೆ. ಬಹಳಷ್ಟು ಸೂಕ್ಷ್ಮವಾಗಿ ಇವರು ಪರಿಶೀಲಿಸಬೇಕು ಮತ್ತು ನೋಡಬೇಕು. 3 ಇನ್ಸಿಡೆಂಟ್ಗಳು. ಒಂದು, ಶಿವಮೊಗ್ಗದ ಮಂಜುನಾಥ್ ಅವರ ಪತ್ನಿಯನ್ನು ಮತ್ತು ಮಗನನ್ನು ಕರ್ಕೊಂಡು ಬಂದವನೊಬ್ಬ ಮುಸ್ಲಿಂ ಯುವಕ. ಆ ಮಗನನ್ನು ಹೆಗಲ ಮೇಲೆ ಹಾಕಿಕೊಂಡು ಆ ಕಣಿವೆಯಲ್ಲಿ ತಂದು ಆ ತಾಯಿಯನ್ನು ಅವರನ್ನು ಸೇವೆ ಮಾಡ್ತಾನೆ, ಕರ್ಕೊಂಡು. ಅವನು ಮುಸ್ಲಿಮು. ಒಬ್ಬ ಬಟ್ಟೆ ವ್ಯಾಪಾರಿ, ಅವನು ಮುಸ್ಲಿಮು. 4 ಕುಟುಂಬಗಳ 11 ಜೀವ ಉಳಿಸ್ತಾನೆ. 4 ಕುಟುಂಬಗಳ 11 ಜೀವ ಉಳಿಸ್ತಾನೆ, ಅವನು ಮುಸ್ಲಿಮೇ. ಇನ್ನೂ ಒಬ್ಬ, ಅವನ ಟ್ಯಾಕ್ಸಿ ಡ್ರೈವರ, ಕುದುರೆ ಓಡಿಸುವವನ ಏನೋ, ಅವನು ಭಯೋತ್ಪಾದಕರ ಗನ್ ಎಳಿಲಿಕ್ಕೆ ಹೋಗಿ ಆ ಗನ್ನಿನ ಗುಂಡಿಗೆ ತಲೆ ಕೊಡ್ತಾನೆ, ಅವನು ಮುಸ್ಲಿಂ. ಇದನ್ನು ಯಾಕೆ ನೀವು ಹೇಳುವುದಿಲ್ಲ? ಕಾಶ್ಮೀರದ ಮುಸ್ಲಿಮರು ಮಾಡಿದಂಥ ದುಷ್ಕೃತ್ಯಕ್ಕೆ ಈ ದೇಶದಲ್ಲಿ ನಾವು ಒಟ್ಟಿಗಾಗಿ ಒಂದು ಸಹೋದರತೆಯಿಂದ ಇರುವಂಥ ಎಲ್ಲ ಜಾತಿ ಜನಾಂಗದವರು ಇರುವಾಗ ಯಾಕೆ ಇಂಥ ರಾಜಕೀಯ ಓಟಿಗೋಸ್ಕರ ರಾಜಕೀಯ ಮಾಡುವಂಥದ್ದು? ಓಟಿಗೋಸ್ಕರ ಇವರು ರಾಜಕೀಯ, ಅವರಿಗೆ ಓಟ್ ಸಿಗಬೇಕು, ಹಿಂದೂ ಮುಸ್ಲಿಂ ಅಂತೇಳಿ ಡಿವೈಡ್ ಮಾಡಿ ಓಟ್ ಸಿಗಬೇಕು. ಆ ಒಬ್ಬರು ಹೆಣ್ಣು ಮಗಳು ಒಬ್ಬರು, ನಾನು ನೋಡಿದ ವಿಡಿಯೋದಲ್ಲಿ, ವಿಡಿಯೋ ವಾಟ್ಸಪ್ಪಲ್ಲಿ ನೋಡಿದೆ, ಅವ್ರು ಹೇಳ್ತಾರೆ ಜಾತಿ ಕೇಳಲೇ ಇಲ್ಲ ಅಂತ. ಆ ವಿಷಯ ನಮಗೀಗ ಬೇಡ, ಆ ವಿಷಯ ಈಗ ಪ್ರಸ್ತುತ ಅಲ್ಲ. ಪಾಪ 26 ಜನ ಸತ್ತೋಗಿದ್ದಾರೆ, ಯಾವ ಜಾತಿಯವರು ಯಾವ ಧರ್ಮದವರು ಅನ್ನೋ ವಿಚಾರ ಅಲ್ಲ, ಅವರು ಸತ್ತೋಗಿದ್ದಾರೆ, ಅವರ ಕುಟುಂಬಗಳಿಗೆ ಗತಿ ಇಲ್ಲ ಅಂಥ ವ್ಯವಸ್ಥೆ ಆಗಿದೆ. ಇವರು ಇನ್ನೂ ಕೂಡ ಅನೇಕ ಈ ನಮ್ಮ ಜಿಲ್ಲೆಯಲ್ಲಿ, ಈ ನಮ್ಮ ರಾಜ್ಯದಲ್ಲಿ ಈ ಥರ ಇವರು ಮಾಡ್ತಾ ಹೋದರೆ ನಮ್ಮ ಜಿಲ್ಲೆಯ ಪರಿಸ್ಥಿತಿ ಏನಾದೀತು? ಶಾಂತಿ ಭಂಗ ಆಗುವಂಥ ಒಂದು ವ್ಯವಸ್ಥೆ, ಕೋಮು ಗಲಭೆಗಳನ್ನು ಮಾಡಿಕೊಂಡು ಈ ರೀತಿ ಮಾಡಿದರೆ ಆ ಯುವಕ ಒಬ್ಬ ಸತ್ತಿದ್ದಾನೆ, ಅವನ ಕುಟುಂಬಕ್ಕೆ ಅವನೇ ಆಧಾರವೇನೋ ಗೊತ್ತಿಲ್ಲ. ಅವನೆಲ್ಲ ಕೇರಳದ ವಯನಾಡ್ನ ಅಶ್ರಫ್ ಅಂತೇಳಿ ಇವತ್ತಿನ ಪೇಪರ್ನಲ್ಲಿ ಇತ್ತು ಅಂತ ಸತ್ತಿದ್ದಾನೆ. ಇಲ್ಲಿ 20 ಜನ, ಇನ್ನೂ 10 ಜನ ಇದ್ದಾರಂತೆ, ಇನ್ನೂ 10 ಜನ ಅರೆಸ್ಟ್ ಆಗ್ಲಿಕ್ಕಿದ್ದಾರಂತೆ. ಒಂದು ಕ್ರಿಕೆಟ್ ಮೈದಾನದಲ್ಲಿ ಅಟ್ಟಾಡಿಸ್ಕೊಂಡು ಅಲ್ಲಿ ಹೊಡೆದು ಸಾಯಿಸುವಾಗ ಅದೆಷ್ಟೋ ಜನ ಇರ್ತಾರೆ ಅಲ್ಲಿ.
ಈ 20-30 ಜನರ ಕುಟುಂಬದ ಪರಿಸ್ಥಿತಿ ಏನು, ಅವನ ಕುಟುಂಬದ ಪರಿಸ್ಥಿತಿ ಏನು, ಇದನ್ನೆಲ್ಲ ಯಾಕೆ ಆಲೋಚನೆ ಮಾಡ್ತಾ ಇಲ್ಲ? ಈ ಭಾವನೆ, ಈ ದ್ವೇಷದ ಭಾವನೆ ಯಾಕೆ ಇಲ್ಲಿ ಬರ್ತಾ ಇರುವಂಥದ್ದು ನಮಗೆ ಬಹಳಷ್ಟು ನೋವಿನ ವಿಚಾರ. ಇವತ್ತು ಇದನ್ನು, ಈ ಕೊಲೆಯನ್ನು ನಾವು ಖಂಡಿಸುವುದು ಮಾತ್ರ ಅಲ್ಲ, ಅವರ ಬಗ್ಗೆ ಪೊಲೀಸ್ನವರು ಆ್ಯಕ್ಷನ್ ತಗೊಂಡಿದ್ದಾರೆ. ತದನಂತರ 20 ಜನರು ಅರೆಸ್ಟ್ ಮಾಡಿದ್ದಾರೆ, ಇನ್ನೂ ಕೂಡ 10 ಜನರನ್ನು ಅರೆಸ್ಟ್ ಮಾಡಲಿಕ್ಕಿದ್ದಾರೆ. ಕಾನೂನು ತನ್ನ ಕೆಲಸ ತಾನು ಮಾಡ್ತದೆ, ಖಂಡಿತ ಆಗ್ತದೆ. ಆದರೆ ವಾತಾವರಣ ಕೆದಕುವಂಥ ಕೆಲಸ, ಇಂಥ ಕೆಲಸ ಈ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾಡುವಂಥದ್ದು ಇದು ಅಕ್ಷಮ್ಯ. ಇದನ್ನು ನಾವು ಜಿಲ್ಲಾ ಕಾಂಗ್ರೆಸ್ ಖಂಡಿಸ್ತದೆ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ನಾನು ಇಷ್ಟಪಡುವಂಥದ್ದು.
ಈಗ ಡೈರೆಕ್ಟಾಗಿ ಯಾರು ಇನ್ಸ್ಟಿಗೇಟ್ ಮಾಡಿದ್ರು ಏನು ಎಂತ ಅಂತಂಬೋದು ಯಾರು ಅಂತ ನೀವು ಜನರಲ್
ಈಗ ಈ ನಮ್ಮ
ಪಿಸ್ತೂಲ್ ಹೆಸರೇ ಹೇಳಿದೆ ನಾನು,
ಆಗಿ ಹೇಳಿದ್ರಿ ಬಿಜೆಪಿ ಅಂತ ಹೇಳಿ. ಅಲ್ಲ, ಹೆಸರು ಹೇಳಿಲ್ಲ ನೀವು, ಅಲ್ಲಿ ಬಿಜೆಪಿ ಅಂತ ಹೇಳಿದ್ರಿ.
ಪಿಸ್ತೂಲ್ ರವಿ ಅಂತ ಹೇಳಿದೆ, ನೀವು ಕೇಳಿಲ್ಲ ಹಾಗಾದ್ರೆ.
ಅಲ್ಲ, ಪಿಸ್ತೂಲ್ ರವಿ ಆಯ್ತು, ಅದು ಸಂಘಟನೆ. ಈಗ ನೀವು ಬಿಜೆಪಿ ಮೇಲೆ ಆರೋಪ ಮಾಡಿದ್ರಿ, ಈಗ ಅವರಿಗೆ ಏನು ಸಂಬಂಧ, ಏನು ಬಿಜೆಪಿಯಲ್ಲಿ ಏನಿದ್ದಾರೆ
ಹೌದು,
ಬಿಜೆಪಿ ಕಾರ್ಯಕರ್ತ
ಏನು
ನಾನು ಹೇಳ್ತೇನೆ, ಇಲ್ಲ ನಾನು ಹೇಳ್ತೇನೆ. ಪಿಸ್ತೂಲ್ ರವಿ ಅನ್ನುವಂಥವನ ಹೆಸರು ನಾನು ಪ್ರಸ್ತಾಪ ಮಾಡಿದೆ, ಪೊಲೀಸ್ನವರು ಕೂಡ ಹೇಳಿದ್ದಾರೆ. ಅವನು BJPಯ ಕಾರ್ಯಕರ್ತ, ಅವನ ಒಬ್ಬ BJP corporator ಗಂಡ.
ಭರತ್ ಶೆಟ್ಟಿ ಆಪ್ತ.
ಅವನು ಪ್ರಚೋದನೆ ಮಾಡಿ ತೂಪನದಾದ ಆಗ ಪಾಡ್ಲೆ ಅಂತ ಹೇಳಿದ್ರಿಂದ ಅಲ್ಲಿ ಗಲಭೆ ಪ್ರಾರಂಭ ಆಗಿದ್ದು. ಇದರಿಂದಾಗಿ ಅಲ್ಲಿ ಗಲಭೆ ಪ್ರಾರಂಭ ಆಗಲಿಕ್ಕೆ ಕಾರಣ ಅವನ ಪ್ರಚೋದನೆ. ಇಲ್ಲದಿದ್ರೆ ಅವನು ನಾಲ್ಕು ಹೊಡಿತಿದ್ರೇನೋ ಹೋಗ್ತಿದ್ರೇನೋ. ಅದಕ್ಕಾಗಿ ನಾನು ಅವನಿಗೆ ಹೇಳಿದೆ.
ಈಗ ಎಲ್ಲಿಯೂ ಇದು ಒಂದು ವಿಷಯ ಏನಂದ್ರೆ,
ಅಲ್ಲ, ಇದರಲ್ಲಿ ಅವರು ಹೇಳಿ ಪೊಲೀಸರು ಹೇಳಿದ್ದು ನಿನ್ನೆ.
ಅವರು ಪಿಸ್ತೂಲ್ ರವಿ ಹೇಳಿದ್ರಲ್ಲ, ಅವ್ರು ಇನ್ನೂ ಅರೆಸ್ಟ್ ಆಗಿಲ್ಲ ಅಲ್ಲ.
ಎಲ್ಲಿ ಈಗ ಎಲ್ಲಿಯೂ ಇಲ್ಲದ್ದು ಈಗ ಈಗ ನಮ್ಮ ಕಮಿಷನರು ಹೇಳಲಿಲ್ಲ, ಯಾರು ಪೊಲೀಸ್ ಆಫೀಸರ್ ಇಲ್ಲ, ಗೃಹ ಸಚಿವರು ಹೇಳಿದ್ದಾರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದಕ್ಕೆ ಈ ಕೃತ್ಯ ಆಗಿದೆ ಅಂತ. ಈಗ ಬೇರೆ ಯಾರು ಇಲ್ಲಿ ಪೊಲೀಸರಾಗ್ಲಿ ಇಲ್ಲಿ ಇದೇ ಆಗ್ಲಿ ಈ ವಿಷಯವನ್ನು ಹೇಳಿರ್ಲಿಲ್ಲ. ಗೃಹ ಸಚಿವರಿಗೆ ಇದು ಈ ವಿಷಯ ಹೇಗೆ ಹೋಯ್ತು? ಇದರಲ್ಲಿ ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ಉಂಟಾ ಅಂತ?
ಗೃಹ ಸಚಿವರು ಹೇಳಿದ್ದು ಏನು, ಪಾಕಿಸ್ತಾನ ಜಿಂದಾಬಾದ್ ಹೇಳಿದಂಥದ್ದು ವಿಚಾರ. ಅದು ಇವತ್ತು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅವರು. ಅವರು ಹೇಳಿದ್ದು ಅವರ ಸ್ಟೇಟ್ಮೆಂಟ್ ಅಲ್ಲ, ಅದು ಗೃಹ ಸಚಿವರ ಸ್ಟೇಟ್ಮೆಂಟ್ ಅಲ್ಲ. ಅಲ್ಲಿಯ ದುಷ್ಕೃತ್ಯ ಮಾಡಿದಂಥ ಪುಂಡರು ಈ ರೀತಿ ಅವನ ಬಾಯಿಯಲ್ಲಿ ಆ ರೀತಿ ಬಂದಿದೆ ಅಂತ ಅವರು ಹೇಳಿದ್ದಾರೆ ಅಂತ ಅದನ್ನು ಅವರು ಪ್ರಸ್ತಾಪ ಮಾಡಿದ್ದು. ಅವ್ರದ್ದು ಸ್ಟೇಟ್ಮೆಂಟ್ ಅಲ್ಲ ಅದು. ಇವತ್ತು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ ಅವರು, ಗೃಹ ಸಚಿವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅವರ ಸ್ಟೇಟ್ಮೆಂಟ್ ಅಲ್ಲ. ಅಲ್ಲಿಯ ಜನರು ಯಾರು ಕೊಂದಿದ್ದಾರೆ ಅವರು, ಅವನು ಆ ರೀತಿ ಮಾಡಿದ ಅನ್ನುವಂಥ ಪುಕಾರನ್ನು ಹಬ್ಬಿಸಿದ್ದಾರೆ ಅಂತ ಹೇಳಿ ಅವರು ಹೇಳಿದಂಥ ಮಾತು.
ಅಲ್ಲ, ಅವ್ರಿಗೆ ಹೇಳ್ಬೇಕಾದ್ರೆ ಇಲ್ಲಿ ಅವ್ರು ನಿಮ್ಮವರು ಹೇಳ್ಬೇಕಲ್ವಾ
ಈಗ ಗೃಹ
ಯಾರಿಗೆ
ಸಚಿವರಿಗೆ ಅಲ್ಲಲ್ಲ, ಹೋಮ್
ಹೋಮ್ ಮಿನಿಸ್ಟ್ರಿಗೆ? ಯಾಕಂದ್ರೆ ಹೋಮ್ ಮಿನಿಸ್ಟರ್ ಒಂದು
ಅಲ್ಲ, ಹೋಮ್ ಮಿನಿಸ್ಟ್ರಿಗೆ ಅವರ ಸ್ಟೇಟ್ಮೆಂಟನ್ನು
ಮಿನಿಸ್ಟರ್ ಯಾರ ಮಾತನ್ನು ಕೇಳಬೇಕು? ಅಲ್ಲಲ್ಲ, ಹೋಮ್ ಮಿನಿಸ್ಟರ್ ಯಾರ ಮಾತನ್ನು ಕೇಳಬೇಕು?
ಯಾರ ಮಾತನ್ನು ಕೇಳ್ಬೇಕು?
ಪೊಲೀಸ್ ಇಲಾಖೆಗೆ ಕೇಳಬೇಕಲ್ಲ, ಅಥವಾ ನಿಮ್ಮನ್ನು ಕೇಳಬೇಕಲ್ಲ?
ಅಲ್ಲ, ಅದು ಇವತ್ತು ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅವರು ಯಾರು ಮಾತನ್ನು ಕೇಳಿದ್ದಾರೆ ನಾನೇನು ಅವ್ರ ಹತ್ರ ಕೇಳಲಿಲ್ಲ ಅಥವಾ ಅವರು ಹೇಳಲಿಲ್ಲ. ಬಟ್ ಅವರಿಗೆ ಸುದ್ದಿ ಬಂದದನ್ನು ಅವರು ಈ ರೀತಿಯಲ್ಲಿ ಹೇಳಿದ್ದಾರೆ ಅಂತ ಅನ್ನುವಂಥ ವಿಚಾರವನ್ನು ಅವರು ಹೇಳಿದ್ದು.
ಅಟ್ಲೀಸ್ಟ್ ನಿಮ್ಮ
ಅಂದ್ರೆ ಅವರಿಗೆ ಜವಾಬ್ದಾರಿ ಇಲ್ವಾ ಅಂತ.
ಅಟ್ಲೀಸ್ಟ್ ಜಿಲ್ಲಾ ಘಟಕದ ಮಾಹಿತಿ ಕೇಳಬೇಕಿತ್ತಲ್ಲ.
ನಿಮ್ಮ ಪಕ್ಷದ ಮಾಹಿತಿ ಆದ್ರೂ ಕೇಳಬೇಕಿತ್ತಲ್ಲ ಅವರು, ಇಲಾಖೆಯದು ಕೇಳಬೇಕಿತ್ತು.
ಅಲ್ಲ, ಪಕ್ಷದ ಮಾಹಿತಿ ಕೇಳುವಂಥ ಪರಿಸ್ಥಿತಿಗಿಂತಲೂ ಪೊಲೀಸ್ನವರ ಮಾಹಿತಿ ಕೇಳಿರ್ಬೋದು.
ಅದೇ ಕೇಳಬೇಕಿತ್ತಲ್ಲ.
ಅವರು ಯಾರ ಮಾಹಿತಿ ಕೇಳಿದ್ದಾರೆ ಅನ್ನುವಂಥ
ನಿನ್ನೆ ಕಮಿಷನರ್ ಹೇಳಿಲ್ವಾ?
ಯಾವ ಪೊಲೀಸ್ ಅಧಿಕಾರಿಯು ಹೇಳಲಿಲ್ಲ ನಿನ್ನೆ.
ಸ್ಪಷ್ಟವಾದ.
ನಿನ್ನೆ ಕೂಡ ಹೇಳಲಿಲ್ಲ ಅಂತ
ಯಾವ ಕಮಿಷನರ್ ಹೇಳಲಿಲ್ಲ, ಯಾವ ಪೊಲೀಸ್ ಅಧಿಕಾರಿಯು ಪಾಕಿಸ್ತಾನ ಜಿಂದಾಬಾದ್ ಹೇಳಿದಾರಂತ ಅಧಿಕಾರಿ ವಲಯದಲ್ಲಿ ಹೇಳಲಿಲ್ಲ.
ಹೇಳಿಲ್ಲ, ಕಮಿಷನರ್ ಕೂಡ ಹೇಳಿಲ್ಲ.
ಹೌದು, ಅಲ್ಲ, ಕಮಿಷನರ್ ಹೇಳಲಿಲ್ಲ, ಇವರು ಹೇಳಿದ್ದನ್ನು ಪೇಪರಲ್ಲಿ ಬಂದಿದೆ.
ನೀವು ಆಗ ಹೇಳಿದ್ರಿ ಪೊಲೀಸ್ ಇಲಾಖೆ ಅಲ್ಲ.
ಇವರು ಹೇಳಿದ, ಅವರು ಯಾಕೆ ನಾನು ಹೇಳಿದೆ ಅನ್ನುವಂಥದ್ದಕ್ಕೆ ಸ್ಪಷ್ಟೀಕರಣ ಇವತ್ತು ಕೊಟ್ಟಿದ್ದಾರೆ ಅವರು.
ಸರಿ, ಆಗ ನೀವು ಹೇಳಿದ್ರಿ ಪೊಲೀಸ್ ಇಲಾಖೆ ವೈಫಲ್ಯ ಅಂತ. ಸರ್ಕಾರದ ವೈಫಲ್ಯ ಆಗುದಿಲ್ವಾ? ಪೊಲೀಸ್ ಇಲಾಖೆ ಯಾರ ಅಂಡರ್ ಇರುವಂತದ್ದು?
ಅಲ್ಲ, ಪೊಲೀಸ್ ಇಲಾಖೆಯ ವೈಫಲ್ಯ ಅಂತ ನಾನು ಹೇಳಲೇ ಇಲ್ಲ, ಯಾವ
ಸರ್ಕಾರದ ಅಧೀನದಲ್ಲಿ ಅಲ್ವಾ?
ಹೇಳಿದ್ರಲ್ಲ,
ವರ್ಡ್ ಇಲ್ಲ.
ಹೇಳಿದ್ರಲ್ಲ ಈಗ.
ನಾನು ಹೇಳಿದ್ದು ಪೊಲೀಸ್ನವರು ಮಿಸ್ಗೈಡ್ ಮಾಡಿದ್ದಾರೆ ಹೈಯರ್ ಆಫೀಸರಿಗೆ.
ಅದೇ ಮತ್ತೆ ವೈಫಲ್ಯ ಅಂತ ಹೇಳಿ ಆಮೇಲೆ ಹೇಳಿದ್ರಿ,
ಇಲ್ಲ, ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ.
ಸಣ್ಣ ಸಣ್ಣ
ಇಲ್ಲ ಇಲ್ಲ, ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ.
ಪೊಲೀಸ್ ಇಲಾಖೆಯ ಸಣ್ಣ ಅಧಿಕಾರಿಗಳು ಹೈಯರ್ ಆಫೀಸರ್ಗಳಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕ್ಲಿಯರಾಗಿ ಹೇಳಿದೆ ನಾನು.
ಪೊಲೀಸ್ ಫೇಲ್ಯೂರ್ ಅಂತ ಹೇಳಿದ್ರಿ. ಅದೇ
ಸರಿ ನೆನಪಿದೆ ನನಗೆ.
ಹಾಗೆ ಹೇಳಿದಿರಿ. ಅದರ ನಂತರ ಇದು ಕೂಡ ಹೇಳಿದಿರಿ, ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ.
ಪೊಲೀಸ್ ಫೇಲ್ಯೂರ್ ಅಂತ ಹೇಳಿ ಅದನ್ನ ಹೇಳಿದ್ರಿ.
ಅದು ಸರ್ಕಾರದ ವೈಫಲ್ಯ ಅಲ್ವಾ?
ತಳಮಟ್ಟದಲ್ಲಿ ವೈಫಲ್ಯ ಆಗಿರ್ಬೋದು, ನಾನು ಅದು ನನಗೆ ಕ್ಲಾರಿಟಿ ಇಲ್ಲ. ಬಟ್ ಒಂದು ವೇಳೆ ಹೇಳಿದ್ರು ಕೂಡ ಅಲ್ಲಿನ ಆ ವೈಫಲ್ಯವನ್ನು ಅವರು ಮೇಲಿನ ಅಧಿಕಾರಿಗಳಿಗೆ ಅವರು ಕೊಡುವಾಗ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಇರ್ಬೋದು.
ಅವರು ಅದನ್ನು ಈಗ ತಳ ಅಧಿಕಾರಿಗಳು ಕೊಟ್ಟದನ್ನೇ ಮೇಲಿನ ಅಧಿಕಾರಿಗಳು ತಿಳ್ಕೊಳ್ಳುವುದು. ಅವರು ಕೂಡ ಬರಲಿಲ್ಲ. ಒಂದು ಸಂದರ್ಭದಲ್ಲಿ ಮೇಲಿನ ಅಧಿಕಾರಿಗಳು ಅಲ್ಲಿ ಏನು ಗಾಯ ಇಲ್ಲ ಅನ್ನುವಂಥ ವಿಚಾರ ಹೇಳಿದ ಮೇಲೆ ನಮ್ಮ ಯುವಕರು ಅಲ್ಲಿಗೆ ಹೋಗ್ಲಿಕ್ಕೆ ಕಾರಣ ಆಯಿತು, ಬಾಡಿ ನೋಡಲಿಕ್ಕೆ.
ಅಲ್ಲ, ಪೊಲೀಸ್ ವೈಫಲ್ಯ.
ಅವರು
ಈಗ ಪಿಸ್ತೂಲ್ ರವಿ ಅಂತ ನೀವೇ ಹೇಳಿದ್ರಿ ಹೆಸರು, ಎಲ್ಲಿದ್ದಾರೆ? ಅರೆಸ್ಟ್ ಆಗಿದ್ದಾರಾ?
ಅಬ್ಸ್ಕಾಂಡಿಂಗ್, 3 ಮೊಬೈಲ್ ಆಫ್ ಮಾಡಿದ್ದಾರೆ.
ಹೌದು.
ಅವ್ರ ಹತ್ರ 3 ಮೊಬೈಲ್ ಇದೆ, 3 ಮೊಬೈಲನ್ನು ಕೂಡ ಆಫ್ ಮಾಡಿ ಅಬ್ಸ್ಕಾಂಡ್. ಈಗ 20 ಜನ ಅರೆಸ್ಟ್ ಆಗಿದ್ದು, ಇನ್ನು 10 ಜನ ಆಗ್ಲಿಕ್ಕಿದ್ದಾರೆ, ಅದರಲ್ಲಿ ಅವರು ಒಬ್ಬರು ಇರ್ಬೋದು.
ಸರ್, ಅವರ ಸರ್ಕಿಟ್ ಈಗ SDP ಅವರೀಗ ಪ್ರೆಸ್ ಮೀಟ್ ಮಾಡುವಾಗ ಹೇಳಿದ್ರು, ಅವರು ಭರವಸೆ, ಅವರು ಇಲ್ಲ ಭರವಸೆ ಮನೆ ಹಿಂದ್ಗಡೆ ಸರ್ಕಿಟ್ ಹೌಸ್ ಅಲ್ಲಿ ಓಡಾಡ್ತಾ ಇದ್ದಾರೆ ಅಂತ. ನೀವು ಹೇಳ್ತೀರಿ ಅವ್ರು ತಪ್ಪಿಸ್ಕೊಂಡಿದ್ದಾರೆ.
ಅಲ್ಲ, SDP ಅವರು ಹಾಗೆ ಹೇಳ್ತಾರೆ ಅಂತೇಳಿ ನಾನೇನು ಹೇಳಲಿಕ್ಕಾಗ್ತದ?
ಅಲ್ಲ, ಅವರು ಹೇಳ್ತಾ ಇರೋದು ಮತ್ತೆ.
SDP ಅವರಿಗೆ ನನಗೆ ಸಂಬಂಧ ಇಲ್ಲ, SDP ಅವರಿಗೂ ನನಗೂ ಸಂಬಂಧ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಸ್ಟೇಟ್ಮೆಂಟನ್ನು ನಾನು ಕೊಡುವಂಥ, SDP ಅವರು ಏನು ಹೇಳ್ತಾರೆ ಅಂತೇಳಿ ಅದಕ್ಕೆ ನಾನು ಉತ್ತರ ಕೊಡಲಿಕ್ಕೆ ಇಲ್ಲಿ ಕೊಡುವುದಿಲ್ಲ. ನಾನು
ಅಲ್ಲ, ಅದಕ್ಕೆ ಉತ್ತರ ಬೇಡ ನಮಗೆ, ಅದು ಉತ್ತರ ಬೇಡ. ನೀವೇ ಹೇಳಿ, ಇದು ಸರ್ಕಾರದ ವೈಫಲ್ಯವಾ? ಕಮಿಷನರ್ದು ಕೂಡ ಜವಾಬ್ದಾರಿ ಇಲ್ವಾ?
ಕಮಿಷನರಿಗೆ ಜವಾಬ್ದಾರಿ ಇದೆ.
ಅದನ್ನು ಎಲ್ರಿಗೂ ಹೇಳ್ಬೇಕಲ್ಲ ಅಂತ.
ಕಮಿಷನರ್ ರಾತ್ರಿ ಆ್ಯಕ್ಟ್ ಮಾಡಿ ಒಂದು ರಾತ್ರಿಯಲ್ಲಿ 5 ಜನ ಅರೆಸ್ಟ್ ಮಾಡಿದ್ರು ಇಮಿಡಿಯೇಟ್ ಆಗಿ, ಮತ್ತೆ 15 ಜನರನ್ನು ಅರೆಸ್ಟ್ ಮಾಡಿದ್ದಾರೆ,
ಕಮಿಷನರ್ದು ಕೂಡ ಜವಾಬ್ದಾರಿ ಇದೆ. ಇನ್ಸಿಡೆಂಟ್
ಅಲ್ಲ ಸರ್,
ಇನ್ನೂ 10 ಜನ ಅರೆಸ್ಟ್ ಮಾಡಲಿಕ್ಕಿದೆ.
ಇನ್ಸಿಡೆಂಟ್ ಆಗಿ 24 ತಾಸು
ಅಲ್ಲ ಸರ್, ಈಗ
ಇನ್ಸಿಡೆಂಟ್ ರವಿವಾರ ಸಂಜೆ
ಆದ್ಮೇಲೆ
ಈ ವಿಷಯದಲ್ಲಿ ಏನಂತ ಹೇಳಿದ್ರೆ, ಘಟನೆ ಆದ ಕೆಲವೇ ಇದರಲ್ಲಿ ಮಾಹಿತಿ ಗೊತ್ತಾಗಿದೆ ಅಲ್ಲಿ ಹೊಡೆದು ಕೊಂದಿದ್ದಾರೆ ಅಂತ ಹೇಳಿ.
ಆಗಿದೆ.
ಪೊಲೀಸ್ ಇಲಾಖೆ ಇಡೀ ಸಣ್ಣ ಅಧಿಕಾರಿ ವೈಫಲ್ಯ ಆಗಿದ್ರು ಕೂಡ ಜನರಿಗೆ ಗೊತ್ತಿರುವಾಗ ಈ ಇಡೀ ದೊಡ್ಡ ಒಂದು ಪೊಲೀಸ್ ವ್ಯವಸ್ಥೆಯ ಒಂದು ವೈಫಲ್ಯ ಆಗಿದೆ ಅಂತ.
ಇಲ್ಲ, ಇದೊಂದು ಒಂದು ಓವರ್ ನೈಟಲ್ಲಿ ಎಲ್ಲ ಆಗಿ ಹೋಗಿದೆ. ಅದಕ್ಕೆ ಒಂದು ದಿನ, ಭಾಳಷ್ಟು ದಿನ ಏನು ಹೋಗಲಿಲ್ಲ, ವಿದಿನ್ ಎ
ಹೌದು, ಅರ್ಧ ಗಂಟೆಯಲ್ಲಿ ಎಲ್ರಿಗೂ ಗೊತ್ತಾಗಿದೆ
2.5 ಅಂತ ಅಲ್ಲ
ಓವರ್ ನೈಟ್.
ಅಲ್ಲಿ ಘಟನೆ ಆಗಿ
ಸಂಜೆ ಆದದಲ್ವಾ?
ಸರಿ,
ಹೊಡೆದು
ಮಧ್ಯಾಹ್ನ.
ಅರ್ಧ ಗಂಟೆ ಮುಖ್ಯ ವಿಷಯ ಗೊತ್ತಾಗಿದೆ.
ಅದೇ ನಾನು ಹೇಳ್ತಾ ಇರೋದು. ಈಗ ಮೇಲಿನ ಅಧಿಕಾರಿಗಳಿಗೆ ಜನರು ಮಾತನಾಡಿದ್ದು ಅವರಿಗೇನು ಗೊತ್ತಿರಲಿಲ್ಲ, ಜನರಿಗೆ ಲೋಕಲ್ ಅವರಿಗೆ ಗೊತ್ತಿರ್ಬೋದು ಏನು ಮಾತಾಡ್ತಾ ಇದ್ದಾರೆ ಅಂತ. ಮತ್ತೆ ಹೈಯರ್ ಆಫೀಸರ್ಗಳಿಗೆ ಯಾವಾಗ ಗೊತ್ತಾಯಿತು, TV ಅವರು ಬಂದರು, ಇವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು, ಆಮೇಲೆ ಅವರು ಆ್ಯಕ್ಟ್ ಆಯಿತು.
ಲೋಕಲ್ ಪೊಲೀಸ್ ಸ್ಟೇಷನ್ ವೈಫಲ್ಯ ಅಂತ.
ಅಂತ ಅದೇ ಹೇಳಿದೆ,
ಲೋಕಲ್ ಪೊಲೀಸ್ ಸ್ಟೇಷನ್ ವೈಫಲ್ಯ.
ಹೌದು ಹೌದು ಹೌದು, ಸರಿ, ಅವರು ಹೇಳುದು ಅದೇ ಅಲ್ಲ.
ಇಲ್ಲಿ ಪತ್ರಕರ್ತರು ಯಾರೊಬ್ರು ನಂಗೆ ಫೋನ್ ಮಾಡುವಾಗ ಹೇಳಿದ್ರು ಸದ್ವಿ ಕಮಿಷನರ್ ಏನು ಮೈಯಲ್ಲಿ ಗಾಯ ಇಲ್ಲ ಅಂತ ಹೇಳಿದ್ರಂತೆ, ಏನು ಬಾಡಿಯಲ್ಲಿ ಏನು ಐಡೆಂಟಿಫೈ ಮಾಡುವಂಥದ್ದು ವಿಚಾರ ಇಲ್ಲ ಅಲ್ಲಿ. ಅದನ್ನು ಕಮಿಷನರ್ ಹೇಳಿದ್ರಂತೆ. ನಮಗೆ ಫೋನ್ ಮಾಡಿದ್ರು, ನೀವು ಎಂತ ಅದರಲ್ಲಿ ಏನಿಲ್ಲ, ಅಸ್ವಾಭಾವಿಕ ಸಾವಾಗಿದೆ ಅಂತ ಹೇಳುವಂತ ಮಾತು ಬರ್ತಿತ್ತಲ್ಲಿ. ಆನಂತರ ಸ್ವಲ್ಪ ಎಲ್ಲ ಕಡೆಯಿಂದ ಸೋಷಿಯಲ್ ಮೀಡಿಯಾ ಅದರಿಂದ ಎಲ್ಲ ಇದ್ಮೇಲೆ ಸ್ವಲ್ಪ ಇಂಕ್ವೈರಿ ಜಾಸ್ತಿ ಆಯ್ತಲ್ಲಿ.
ಗಾಯ ಆಗಿದೆ ಇಲ್ವಾ ಅಂತ ನೋಡಿದೆ ಹೇಗೆ ಹೇಳಿದ್ರು ಅವರು?
ಈಗ ಕಮಿಷನರ್ ಒಂದು ಡೆತ್ ಆಯ್ತು, ಹೇಳ್ತೇನೆ ನಾನು, ಒಂದು ಡೆತ್ ಆಯಿತು. ಕಮಿಷನರ್ ಏನು ಇಮಿಡಿಯೇಟ್ ಬಾಡಿ ನೋಡ್ಲಿಕ್ಕೆ ಹೋಗುದಿಲ್ಲ. ಸಣ್ಣ ಅವರ ಕೆಳಗಿನ ಆಫೀಸರ್ಗಳಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಆ ಕೆಳಗಿನ ಆಫೀಸರ್ಗಳು ಮಾಹಿತಿ ಸಂಗ್ರಹ ಮಾಡುವಂಥ ಸಂದರ್ಭ ಅವರು ಸ್ವಲ್ಪ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಅವರು ಹೈಯರ್ ಆಫೀಸರ್ಸು ಗಾಯ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ತಕ್ಷಣ ಅವರು ಕೂಡ ಪರ್ಮಿಟ್ ಮಾಡಿದ್ದಾರೆ ಬಾಡಿ ನೋಡ್ಲಿಕ್ಕೆ.
ಹೋಗಿದ್ದಾರೆ ಸರ್, DCP level officers ಹೋಗಿದ್ದಾರೆ
ಸ್ಪಾಟಿಗೆ. ಬಾಡಿ ಶಿಫ್ಟ್ ಮಾಡುವಾಗ DCP ಹೋಗಿದ್ದಾರೆ. ಬಾಡಿ ಶಿಫ್ಟ್ ಮಾಡುವಾಗ ಹೋಗಲಿ.
Sir, but the whole thing ಇದು ಸ್ಯಾಟರ್ಡೆ ಸಂಡೇ ಈವ್ನಿಂಗ್ ಆಗಿದೆ.
ಸಂಡೇ ಆಗಿದೆ.
Monday there was no clarity of the whole incident. As in LV gate is gone as rumors, everything ಇತ್ತು. Tuesday
ಸಂಜೆ
ಮಧ್ಯಾಹ್ನ official details. ಆ ಟೈಮಲ್ಲಿ so much rumors, so much damage is done.
Yes.
Failure ಅಲ್ವಾ ಅಂತ ಅಂದ್ರೆ ಸಂಡೇ ಆದ ಇನ್ಸಿಡೆಂಟ್ ಮಂಡೇನೂ ಕ್ಲಾರಿಟಿ ಇಲ್ಲ, ಟ್ಯೂಸ್ಡೇ ಬರುತ್ತೆ ನಮಗೆ.
ಫೇಲ್ಯೂರ್ ಅಲ್ವಾ ಅಂತ ಕೇಳಿ.
ಅಂದ್ರೆ ಒಂದು ಎಲ್ಲ ನಿಮ್ಮ ನಿಮ್ಮ ಮೈನಾರಿಟೀಸ್ ಅಲ್ಲಿಂದನೂ ಬರುತ್ತೆ, CPI ದವರು ಕೊಡ್ತಾರೆ. ಅಷ್ಟೆಲ್ಲ ಹೇಳಿದ ಮೇಲೆ ಅಷ್ಟು ಹೇಳಿದ್ರು ಸಹಿತ ಇವ್ರೇನಂದ್ರು ಇಲ್ಲ ಅದರ ರೂಮರ್ಸು ಅದು ಬಿಲೀವ್ ಮಾಡಬೇಡಿ ಅಂತ ನಮಗೆ ಹೇಳಿದ್ರು. ಅಂದ್ರೆ ಅಲ್ಲ, ಕಮಿಷನರ್ ನಿಮ್ಮ ಮೈನಾರಿಟೀಸ್ ಅಲ್ಲಿ ಶಾಹುಲ್ ಅವರು ಸ್ಟೇಟ್ಮೆಂಟ್ ಇತ್ತು, ಆಮೇಲೆ ಮುನೀರ್ ಅವರ ಸ್ಟೇಟ್ಮೆಂಟ್ ಇತ್ತು. ಅದು ಅಷ್ಟು ಸೀರಿಯಸ್ ಆಗಿ ಹೇಳಿದ್ರು ಸಹಿತ ಅವ್ರದ್ದು ಏನಂದ್ರು ಅದು ರೂಮರ್ಸು ಬಿಲೀವ್ ಮಾಡಬೇಡಿ ಅಂತ ನಮ್ಮ ಸ್ಟೇಟ್ಮೆಂಟ್. ಅಂದ್ರೆ ಇದಕ್ಕೆ ಮಾಡಿದ್ರು ಅಲ್ಲ. ಅಂದ್ರೆ ನಾ ಹೇಳೋದು ಇಷ್ಟು ಸೀರಿಯಸ್ ಆಗಿ ಆದ ಇನ್ಸಿಡೆಂಟ್ ಅನ್ನ
ಅಷ್ಟು ಟೈಮ್ನವರೆಗೆ ಅವರು ಅದನ್ನು ವೇಟ್ ಮಾಡಬಾರ್ದು.
ಸಂಡೇ, ಮಂಡೇ, ಟ್ಯೂಸ್ಡೇ ಬರುತ್ತೆ ನಮಗೆ.
ಅಷ್ಟು ಸಮಯಕ್ಕೂ ಅವರು ಅವರನ್ನೇ ಡಿಪೆಂಡ್ ಆಗಬಾರ್ದಿತ್ತು. That's right.
ನಿಮ್ಮ ಗಮನಕ್ಕೆ ಮೀಡಿಯಾ ಮತ್ತು ಕಮಿಷನರ್ ಗ್ರೂಪ್ ಇದೆ, ವಾಟ್ಸ್ಆಪ್ ಗ್ರೂಪ್ ಇದೆ. ಮೀಡಿಯಾ ಮತ್ತು ಕಮಿಷನರ್ ವಾಟ್ಸ್ಆಪ್ ಗ್ರೂಪ್ ಇದೆ, ಅದರಲ್ಲಿ ಚರ್ಚೆ ಆಗ್ತಿತ್ತು. ಯಾವಾಗ ರವಿವಾರ ಸಂಜೆ ಆದ ನಂತರ ಕೂಡ ಇಷ್ಟು ಡಿಲೇ ಯಾಕೆ?
ಮಂಡೇ
ಅಷ್ಟು ಚರ್ಚೆ ಆದ್ಮೇಲೆ ಕೂಡ ನಮಗೆ ಬಂದದ್ದು ಅಪರಿಚಿತ ಶವ, ಎಲ್ಲೋ ಕುಡಿದು ಬಿದ್ದು ಸತ್ತಿದ್ದಾನೆ, ಇಲ್ಲದ್ರೆ ಯಾರೋ
ಅಷ್ಟರವರೆಗೆ ಅಪರಿಚಿತ ಶವ ಅಂತಲೇ ಇತ್ತು.
ಅಷ್ಟರವರೆಗೆ ಅಪರಿಚಿತ ಶವ ಅಂತ ಗೊತ್ತಾಗಿದ್ದು ನಿನ್ನೆ ಬಹುಶಃ ಸಾಯಂಕಾಲ.
Sir, in this whole thing, ನೀವು ಹೋಮ್ ಮಿನಿಸ್ಟ್ರಿಗೂ ಇನ್ಫಾರ್ಮೇಶನ್ ಫೀಡ್ ಮಾಡಿದ್ದು is gone.
Yeah, that I told no. ಈಗ ಅವರು ಹೇಳಿದ್ದು
ಟ್ಯೂಸ್ಡೇ ಟೈಮ್ ಇತ್ತಲ್ವಾ ಸರ್?
ಅದೇ, ಅವರಿಗೆ ಯಾರು ಇನ್ಫಾರ್ಮೇಷನ್ ಫೀಡ್ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಮಾಹಿತಿ ಇಲ್ಲ. ಅವರು ಹೇಳಿದ್ದು ಮಾತ್ರ ಅಲ್ಲಿ ಹೀಗೆ ಹೀಗೆ ಮಾತನಾಡ್ತಾ ಇದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಅವರು ಕೊಟ್ಟದ್ದು, ಅವರ ಸ್ಟೇಟ್ಮೆಂಟ್ ಅಲ್ಲ ಅದು. ಬಟ್ ಅವರು ಇವತ್ತು ಕೂಡ ಕ್ಲಾರಿಫೈ ಮಾಡಿದ್ದಾರೆ.
ಅಂದ್ರೆ ಆರೋಪಿಗಳ ಸ್ಟೇಟ್ಮೆಂಟ್ ಅಂತ ಹೇಳಿ, ಸರ್, ಆರೋಪಿಗಳ ಸ್ಟೇಟ್ಮೆಂಟ್ ಅಂತ ಹೇಳಿ.
ಇಲ್ಲ ಸರ್, ಅವರ ಸ್ಟೇಟ್ಮೆಂಟ್ ನಿಮ್ಗೆ ಕೇಳಿಸ್ತೀನಿ, ಅವರದ್ದೇ ಸ್ಟೇಟ್ಮೆಂಟ್. ಅವರು ಇಂಗ್ಲಿಷ್ನಲ್ಲಿ ಕೊಡ ಇಲ್ಲ, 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 ಹೀಗೆ ಹೇಳಿದ್ದಾರೆ ಅಂತಿಲ್ಲ, ಅದು ಹೀಗೆ ಆಗಿದೆ, ಅದರಲ್ಲಿ ಹೊಡೆದಾಟ ನಡೆದಿದೆ.
ಅವರು ಹೇಳಿದ ಸ್ಟೇಟ್ಮೆಂಟ್ ಹೇಳಿದ್ದೌದು. ಅಲ್ಲಲ್ಲ, ಈಗ ಬಂದ ಇನ್ಫಾರ್ಮೇಶನ್ ಅನ್ನು ಹೇಳಿದ್ದೇನೆ ಅಂತ.
ನಾನು
ನನಗೆ ಹೊರಗಡೆಯಿಂದ ಬಂದ ಇನ್ಫಾರ್ಮೇಶನ್ ಅನ್ನು ಹೀಗೆ ಹೀಗೆ ಮಾತನಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿ, ಅವನು ಮಾಡಿದ್ದು ಅಂತ ಅವರು ಹೇಳಲಿಲ್ಲ.
ಇಲ್ಲ, ಹೀಗೆ ಮಾತನಾಡ್ತಾ ಇದ್ದಾರೆ ಅಂತ ಇಲ್ಲ ಅಲ್ಲಿ. ನಾನು ನಿಮಗೆ ಕೇಳಿಸ್ತೀನಿ ಈಗ.
ಸರಿ, ಅದೇ ತರ ಹೇಳಿದ್ರು ಸರ್.
ಅದರಲ್ಲಿ
ಈಗ ಆರೋಪಿಗಳ ಮಾತನ್ನು ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವ ಉಚ್ಚರಿಸ್ತಾರೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಪ್ಪು ಮಾಡಿಲ್ಲ ಅಂತ ಹೇಳಿದ ಕೂಡಲೇ ಹೌದು ತಪ್ಪು ಮಾಡಿದವರು ಯಾರು ಕೂಡ ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ.
ಸಿ,
ಹಾಗಾದ್ರೆ ಈ ಆರೋಪಿಗಳ ಮಾತಿಗೆ ಅವರು ಅಷ್ಟು ಮಹತ್ವ ಕೊಡ್ತಾರೆ ಅಂತ ಹೇಳಿದ್ರೆ ಗೃಹ ಸಚಿವರು, ಅದು ತುಂಬಾ ಸಣ್ಣತನ ಆಯ್ತಲ್ಲ. ಈಗ ಪೊಲೀಸ್ ಕಮಿಷನರ್ ಮಾತನ್ನು ಅವರು ಹೇಳುದಾದ್ರೆ ಸರಿ, ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿ ಇವರು ಹೇಳುದಾದ್ರೆ
ನನಗೆ ಪೊಲೀಸರು
ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿದಲ್ಲ,
ಮತ್ತೆ ಎಲ್ಲಿಂದ ಮಾಹಿತಿ ಮತ್ತೆ
ಮತ್ತೆ ಎಲ್ಲಿಂದ ಬಂತು?
ಆರೋಪಿಗಳು ಹೀಗೆ
ಮಾಹಿತಿ
ಮತ್ತೆ ಯಾರು ಹೇಳಿದ್ರು? ಮತ್ತೆ ಯಾರು ಹೇಳಿದ್ರು?
ಹೇಳಿದ್ದಾರೆ ಅನ್ನುವಂಥ ವಾತಾವರಣ ಅಲ್ಲ.
ನೀವೇ ಅಲ್ಲ, ನೀವೇ ಹೇಳಿದ್ದು ಈಗ.
ಯಾರು ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲಲ್ಲ. ನೀವು ನನ್ನ ಹತ್ರ ಕೇಳಿದ್ರೆ ನಾಳೆ ಅವ್ರು ಬರ್ತಾರೆ, ಆಗಲೇ ಮಾತಾಡಿ,
ಅಲ್ಲ, ನೀವೇ ಈಗ ನೀವೇ
ನಾನು
ಅವ್ರ ಹತ್ರನೇ ಕೇಳಿ,
ಹೇಳಿದ್ದಲ್ಲ.
ಹೇಳಿದ್ದಲ್ಲ, ನೀವು
ಸಮರ್ಥನೆ
ಈಗ
ಹೇಳಿದ್ದನ್ನು ನಾನು
ಮಾಡ್ಕೊಂಡ್ರೆ
ಅವ್ರ ಹತ್ರನೇ ಕೇಳಬೇಕಲ್ಲ ನೀವು.
ನೀವೇ ಹೇಳಿದ್ದು.
ನೀವು ಹೇಳಿದ್ದನ್ನು ನಿಮ್ಗೆ ಕೇಳಿದ್ದು
ಅಲ್ಲ, ಈಗ ನೀವೇ ಹೇಳಿದ್ದು ಆರೋಪಿಗಳು ಹೇಳ್ತಾ
ಈಗ
ನೀವು ಸಮರ್ಥನೆ
ಇದ್ರಲ್ಲ.
ಅವರು, ಈಗ ನಾನು ಅವರ ಸ್ಟೇಟ್ಮೆಂಟ್ ಅನ್ನು ಹೇಳುದು, ನಾನು ಹೇಳುದು ಅವರ ಸ್ಟೇಟ್ಮೆಂಟ್ ಅನ್ನು, ಅವರ ಕ್ಲಾರಿಫಿಕೇಶನ್ ಏನು ಹೇಳಿದ್ದಾರೆ ಅದನ್ನು ನಾನು ಹೇಳುದು.
ಮಾಡ್ಕೊಂಡ್ರೆ, ಈಗ ನೀವು ಸಮರ್ಥನೆ ಮಾಡ್ಕೊಂಡ್ರೆ
ಹೌದು, ಅವರ ನೀವೇ ಹೇಳಿದ್ದಲ್ಲ, ಆರೋಪಿಗಳಿಗೆ ಹೇಳ್ತಾ ಇದ್ರು ಅಂತಲ್ಲ ಅವರು ಹೇಳಿದ್ರು ಅಂತ. ಈಗ ಮತ್ತೆ ನೀವೇ ಬದಲು ಚೇಂಜ್ ಮಾಡ್ತಾ ಇದ್ದೀರಲ್ಲ.
ಹೇಳಿದ್ದಾರೆ, ಅದನ್ನೇ ನಾನು ನಿಮ್ಗೆ ಮತ್ತೆ ಕೇಳಿದ್ದು.
ಏನು
ಒಂದು ಲೆಕ್ಕ ನೀವೇ
ಅವರು ಹೇಳಿದ್ದಕ್ಕೆ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಅಲ್ಲ ಸರ್,
ಹೇಳಿದ್ದು, ಅವರು ಹೇಳಿದ್ದನ್ನೇ ಇವರು ಹೇಳಿದ್ರು ಅಂತ.
ಇಲ್ಲ, ಕ್ಲಾರಿಫಿಕೇಶನ್ ಒಬ್ಬ ಗೃಹ ಸಚಿವ ಕೊಡುವ ಮಾತು ಸಾಮಾನ್ಯ
ಅದೇ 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 ನಾನು ಹೇಳುದು.
ಹೌದು, ಅದನ್ನೇ ಕೇಳಿದ್ದು.
ಹೀಗೆ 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 ರೂಮರ್ ಇದೆ
ಆರೋಪಿಗಳ ಮಾತನ್ನು
ಗೃಹ ಸಚಿವರು
ಅನ್ನುವಂಥ ವಿಚಾರ ನನಗೆ ಗೊತ್ತಾದ್ದನ್ನು ನಾನು ಹೇಳಿದ್ದು ಅಂತ ಇವರು ಕ್ಲಾರಿಫೈ ಮಾಡಿದ್ದಾರೆ.
ಹೌದು, ಅವರಿಗೆ ಗೊತ್ತಾದ್ಮೇಲೆ ನಾವು ವಿಡಿಯೋ ನೋಡಿ ಹೇಳುದು,
ಇವತ್ತಿನ ವಿಡಿಯೋ ನೋಡಿ ನೀವು, ಅವ್ರದ್ದು ಇವತ್ತಿನ ಸ್ಟೇಟ್ಮೆಂಟ್ ನೋಡಿ
ಅಲ್ಲ ಸರ್, ಈಗ ಸಾಮಾನ್ಯ
ಇವತ್ತಿನ ವಿಡಿಯೋ ನಾವೇ ನೋಡ್ಬೇಕು.
ಇವತ್ತಿನ ಬೇಡ.
ಈಗ ಎಲ್ಲರಿಗೆ, ನಮ್ಮ ಮಂಗಳೂರಿನ ಎಲ್ಲರಿಗೆ ಒಂದು ಗೊತ್ತೇ, ಸರ್ಕಾರ ಈ ವಿಷಯವನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ ವಿಫಲ ಆಗಿದೆ. ಆದ್ರೆ ನೀವು ಒಪ್ತಾ ಇಲ್ಲ ಅಷ್ಟೇ.
ಎಡವಿದೆ.
ಒಪ್ತಾ ಇಲ್ಲ ಅಷ್ಟೇ.
ಒಂದ
ನಿಮ್ಮ ವಿಫಲ ಅಂತ
ಸರ್.
ಅಂದ್ರೆ
ಅನ್ಸ್ತಾ
ಈಗ
ನೀವು
ಇಲ್ವಾ?
ಸಮರ್ಥನೆ ಮಾತ್ರ.
ಯಾರ್
20 ಜನರನ್ನು ಅರೆಸ್ಟ್ ಮಾಡಿ, ಒನ್ ಡೇ ಲೇಟರ್ 5 ಜನ ಅರೆಸ್ಟ್ ಮಾಡಿದ್ದಾರೆ, 20 ಜನರನ್ನು ಅರೆಸ್ಟ್ ಮಾಡಿದ್ದಾರೆ, ಇನ್ನು 10 ಜನ ಅರೆಸ್ಟ್
ಅದು ಮಾಧ್ಯಮದವರಿಂದ ಹೋಗಿ.
ಅದು ಒತ್ತಡ ಬಂದ ನಂತರ, ಒತ್ತಡ ಬಂದ ನಂತರ, ಅದು ಒತ್ತಡ ಬಂದ ನಂತರ
ಮಾಡಲಿಕ್ಕೆ ಪೊಲೀಸ್ ಫೋರ್ಸ್ ಹೋಗ್ತಾ ಇದೆ. ವೈಫಲ್ಯ ಅಂತ ಹೇಳಲಿಕ್ಕೆ ನಾನು ಒಪ್ಪುದಿಲ್ಲ, ವೈಫಲ್ಯ ಅಲ್ಲ ಅದು, ಸರ್ಕಾರದ ವೈಫಲ್ಯ ಅಲ್ಲ, ಸರ್ಕಾರದ ವೈಫಲ್ಯ ಅಲ್ಲ.
36 hours. Yes,
ನೀವು ಪೊಲೀಸ್ನವರು ಸ್ವಲ್ಪ ವ್ಯತ್ಯಾಸ ಆದ್ದನ್ನು ಸರ್ಕಾರ ಅಂತ ಹೇಳುದು ನಿಮ್ಮದು ಕರ್ತವ್ಯ, ನೀವು ಹೇಳುದು ಸರಿ, ಅದಕ್ಕೆ ಅದರ ಬಗ್ಗೆ ನನ್ನ ಕಂಟೆಸ್ಟ್ ಇಲ್ಲ.
check ಮಾಡಿ, ಚೆಕ್.
ಅಲ್ಲ, ಪೊಲೀಸ್ ಫೇಲ್ಯೂರ್ ಅಲ್ವಾ?
ಪೊಲೀಸ್ ಕೆಳಗಂತಲ್ಲಿ ಫೇಲ್ಯೂರ್ ಆಗಿದೆ ಅಂತ ನಾನು ಫಸ್ಟ್ I admitted first.
ಅವರ ವಿರುದ್ಧ ಏನು ಕ್ರಮ? ಅವರ ವಿರುದ್ಧ ಏನು ಕ್ರಮ?
ನಿಮ್ಮ ಅಲ್ಲ,
ಫೇಲ್ಯೂರ್ ಆದ್ಮೇಲೆ ಏನು ಕ್ರಮ ಅವರ ಮೇಲೆ?
ಕ್ರಮ ಮಾಡಬೇಕು ಅಂತೇಳಿ ನಾವು ಲೆಟರ್ ಬರೆದಿದ್ದೇವೆ. ಯಾವ ಇನ್ಸ್ಪೆಕ್ಟ್ರು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ ಅವನನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಮ್ಮ ಪಾರ್ಟಿಯಿಂದ ಲೆಟರ್ ಹೋಗಿದೆ ಹೋಮ್ ಮಿನಿಸ್ಟ್ರಿಗೆ.
ಇನ್ನೇನು ಮಾಡ್ಲಿಕ್ಕಾಗುತ್ತೆ? ಫಾಶಿ ಕೊಡ್ಲಿಕ್ಕಾಗುತ್ತಾ?
ಅಲ್ಲ, ಈಗ ಇವ್ರನ್ನ ಆನ್ಸರಬಲ್ ಅಲ್ವಾ ಕಮಿಷನರ್?
ಕಮಿಷನರ್
ಕಮಿಷನರ್ ಕೂಡ ಹೊಣೆ ಸರ್, ಅದನ್ನೇ ಹೇಳಿ ನೀವು ಅಂತ.
ಈಗ ಕಮಿಷನರ್ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಎಸ್ಟರ್ಡೇ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ನೀವು ಕೇಳಲಿಲ್ಲ ಅವರಿಗೆ?
ಹೊಣೆಗಾರಿಕೆ ಇತ್ತು.
ಅಲ್ಲ, ಅವ್ರು ನೀವು ಅಲ್ಲಿ ನೀವು ಸರ್ಕಾರ, ನೀವು ಪಾರ್ಟಿ ಕೇಳಬೇಕು ಅಲ್ಲ, ನಾವಲ್ಲ.
ನಾವು ಕೇಳುದು ಕೇಳಿದ್ದೇವೆ.
ನಾವು ಕೇಳಿದ್ದೇವೆ, ನಾವು ಕಮಿಷನರ್ಗೆ ಕೇಳಿದ್ದೇವೆ, ಕಮಿಷನರ್ಗೆ ಮಾತನಾಡಿದ್ದೇವೆ. ಆ ಬಗ್ಗೆ ಚರ್ಚೆ ಆಗ್ತಾ ಇದೆ, ಮಾತುಕತೆ ಆಗ್ತಾ ಇದೆ, ಇನ್ನೂ ಆಗ್ತಾ ಇದೆ.
ಆಸ್ ಅ ಪಾರ್ಟಿ ಹೆಡ್, ಈಗ ಡಿಸ್ಟ್ರಿಕ್ಟ್ ಪಾರ್ಟಿ ಹೆಡ್ ನೀವು, ನಿಮಗೆ ನಿಮ್ದೇ ಆದ ಇದನ್ನ ನೀವು ಗೊತ್ತಿದೆ, ನಿಮ್ಮ ಲೋಕಲ್ ಆಗಿ ನೀವು ಕಲೆಕ್ಟ್ ಮಾಡಿದಿರಿ, ನೀವೆಲ್ಲ ಹೋಗಿದ್ದಾರೆ, ನಿಮ್ಮ ಕಾರ್ಯಕರ್ತ ಹೋಗಿದ್ದಾರೆ, ನೋಡಿದ್ದಾರೆ, ಎಲ್ಲ ಗೊತ್ತಿದೆ. ಈ ಇದ್ರ ಮೇಲೆ ಈ ಇನ್ಸಿಡೆಂಟ್ ಹ್ಯಾಂಡಲ್ ಮಾಡಿದ ರೀತಿ ನಿಮಗೆ ಫೇಲ್ಯೂರ್ ಅನ್ಸ್ತಾ ಇಲ್ವಾ ಕಮಿಷನರ್ದು ಹಾಗೆ ಅಂತ?
ಒಬ್ಬ ಇನ್ಸ್ಪೆಕ್ಟರ್ ಹೊಣೆಗಾರಿಕೆ ಮಾಡಿದ್ರೆ ಆಗುದಿಲ್ಲ ಇಂಥ ಇನ್ಸಿಡೆಂಟ್ ಇರುವಾಗ.
ಅಲ್ಲ, ಅಷ್ಟು ಟೈಮ್ ನಾನು ಹೇಳ್ತೇನೆ, ಅಷ್ಟು ಟೈಮ್ ಅವರು ಇನ್ಸ್ಪೆಕ್ಟರ್ ಅನ್ನು ನಂಬಿದ್ದು ಅದು ಟೂ ಲೇಟ್.
ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿದ್ರೆ.
ಅಷ್ಟು ಸಮಯ ಇನ್ಸ್ಪೆಕ್ಟರ್ಗಳನ್ನೇ ನಂಬಾರ್ದಿತ್ತು ಅವರು.
ಇನ್ಸ್ಪೆಕ್ಟರ್ ಯಾರ ಒತ್ತಡಕ್ಕೆ ಒಳಗಾದ್ರು?
ಇನ್ನೊಂದು ವಿಷಯ ಅಂದ್ರೆ ಸರ್, ಈಗ ಇನ್ನೊಂದು ವಿಷಯ ಅಂದ್ರೆ ಈಗ ಒಂದು
ಸೂಕ್ಷ್ಮ ವಿಷಯ ಅದು.
ಹೇಳಿ.
ಮಾಬ್ ಅಟ್ಯಾಕ್ ಆಗಿ ಒಂದು ಕೊಲೆ ಆಗ್ತದೆ ಅಂತ ಹೇಳಿದ್ರೆ ಅದು ತೀರಾ ಗಂಭೀರ ವಿಷಯ. ಈಗ ಒಂದು ಸಾಮಾನ್ಯ ಕೊಲೆಗಳಾದ್ರೆ ಗಂಭೀರ ವಿಷಯ, ಮಾಬ್ ಅಟ್ಯಾಕ್ ಇಂದ ಒಬ್ಬ ವ್ಯಕ್ತಿ ಕೊಲೆ ಸಾವಾಗ್ತದೆ ಅಂದ್ರೆ ತೀರಾ ಗಂಭೀರ ವಿಷಯ. ಯಾರು ಕೂಡ ಧ್ವನಿ ಎತ್ತಲಿಲ್ಲ ಅಂದ್ರೆ ಈ ನೀವೀಗ ಯಾವ ಯಾವ ಪಕ್ಷದವರು ಮಾಡ್ತಾರೆ ಅಂತ ಹೇಳಿ ಹೇಳಿದ್ರೆ ಅವರ ಧ್ವನಿ ಎತ್ತಲಿಲ್ಲ ಅಂತ ಹೇಳಿ ತಿಳ್ಕೊಳ್ಳುವ. ಈಗ ನಿಮ್ಮ ಪಕ್ಷದವರು ಈಗ ಧ್ವನಿ ಎತ್ತಿ ಎಷ್ಟೋ ಸಮಯದ ನಂತರ ಆ ಸಂದರ್ಭದಲ್ಲಿ ಏನು ಆಕ್ಷನ್ ಆಗ್ಬೇಕಿತ್ತು, ಆ ಆಕ್ಷನ್ ನಮ್ಮ ಜಿಲ್ಲೆಯಲ್ಲಿ ನಡೆಯಲಿಲ್ಲ ಅಂತ. ಇಷ್ಟು ಒಂದು ಮಾಬ್ ಅಟ್ಯಾಕ್ ಅಂದ್ರೆ ಒಂದು ಯಾರು ಸಾಮಾನ್ಯವಾಗಿ ಇಂಥ ಗಂಭೀರ ಪರಿಸ್ಥಿತಿ ಎಲ್ಲೂ ಬರಬಾರ್ದು ಅಂತಾನೆ ಹೇಳುವಂತದ್ದು.
ನಮ್ಮ ಕಾರ್ಯಕರ್ತರೇ ಇನ್ವೆಸ್ಟಿಗೇಷನ್ ಮಾಡಿದ್ರಿಂದ ಬಂತದು.
ಮುಚ್ಚುವಂತ ಪ್ರಕರಣವನ್ನು ಮುಚ್ಚುವಂತ ಪ್ರಕರಣವನ್ನು ಜೀವ ಕೊಟ್ಟದೇ
ನಮ್ಮ ಕಾರ್ಯಕರ್ತರೇ ಬಾಡಿ ಇನ್ವೆಸ್ಟಿಗೇಟ್ ಮಾಡಿ, ಬಾಡಿ ನೋಡಿ, ಅದರ ಪರಿಸ್ಥಿತಿಯನ್ನು ಗಂಭೀರತೆಯನ್ನು ಪರಿಗಣಿಸಿಯೇ ನಮ್ಮ ಕಾರ್ಯಕರ್ತರೇ ಅದರಲ್ಲಿ ಮುಂಚೂಣಿಯಲ್ಲಿ ಹೋಗಿದ್ದು.
ಡಿಪಾರ್ಟ್ಮೆಂಟ್ ಯಾಕೆ ಅಂತ, ನಿಮ್ಮ ಕಾರ್ಯಕರ್ತರೇ ಮಾಡುದಂತೆ ಡಿಪಾರ್ಟ್ಮೆಂಟ್ ಯಾಕೆ ಅಂತ ಇರುವುದು?
ಡಿಪಾರ್ಟ್ಮೆಂಟ್ ಕೂಡ ಇದೆ.
ಅಲ್ಲ, ಈ ಡಿಪಾರ್ಟ್ಮೆಂಟ್ ಹೆಡ್ ಆನ್ಸರಬಲ್ ಅಲ್ವಾ ಇದಕ್ಕೆ?
ಬಹಿರಂಗ ಚರ್ಚೆಗೆ ಒಂದು
ಡಿಪಾರ್ಟ್ಮೆಂಟ್ ಹೆಡ್ ಆನ್ಸರಬಲ್
ಪ್ರಾರಂಭದಲ್ಲಿ ಅಪರಿಚಿತ ಶವ ಅಂತ ಹೇಳಿ
ಆನ್ಸರಬಲ್ ಅವರು ಆನ್ಸರ್ ಮಾಡಲಿ. ಈಗ ನಿನ್ನೆ ಪ್ರೆಸ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನಾನು ನೋಡ್ಲಿಲ್ಲ ಸ್ಟೇಟ್ಮೆಂಟ್ ಅವರು ಓದಿಲ್ಲ ನಾನು.
ಸರ್ಕಾರದ ಇನ್ನೊಂದು ವಿಚಾರ ಹೇಳ್ತೇನೆ. ಇವರು ಉಸ್ತುವಾರಿ ಸಚಿವರು ಟ್ವೀಟ್ ಮಾಡುವಾಗ ಹೇಳಿದ್ರು ಅನ್ಯ ಕೋಮಿನ ಯುವಕ ಅಂತ ಹೇಳಿ. ಯುವಕ ಯಾರಿಗೆ ಅನ್ಯ ಅಂದ್ರೆ ಸರ್ಕಾರಕ್ಕೆ ಅನ್ಯನ ಅಂತ?
ಸರ್ಕಾರಕ್ಕೆ ಅನ್ಯವೋ, ಕಾಂಗ್ರೆಸ್ಸಿಗೆ ಅನ್ಯವೋ, ಅಥವಾ ಅವನ ಪರಿಚಯವೇ ಆಗದೆ ಇರುವಾಗ,
ಅಥವಾ
ನಾನು ಅದು ನೋಡ್ಲಿಲ್ಲ.
ಅವನ ಪರಿಚಯವೇ ಆಗದಿರುವಾಗ ಇವರು ಅನ್ಯ ಕೋಮು ಅಂತ ಗುರುತಿಸಿದ್ರೆ ಹೇಗೆ?
ಇಲ್ಲ,
ನಿಮ್ಮದೇ ಪಕ್ಷದ ಕಾರ್ಯಕರ್ತರು ಬಂದುಕೊಂಡು ಒಬ್ಬ ವ್ಯಕ್ತಿ ಅಂತ ಹೇಳ್ತಾರೆ.
ನಾನು ನೋಡ್ಲಿಲ್ಲ. ಅಲ್ಲ, ಇವತ್ತೊಂದು ಸ್ಟೇಟ್ಮೆಂಟ್ ನೋಡಿದೆ ಅವರದ್ದು, ಸಸ್ಪೆನ್ಷನ್ಗೆ ಬರ್ದೇನೆ ಅಂದ್ರೆ ಅದು ನಾನು ನೋಡಿಲ್ಲ.
ಪ್ರಶ್ನೆ ಬೇರೆ. ಒಂದು ಸಲ ಹೇಳಿ ಆಯ್ತಲ್ಲ, ಒಂದು ಸಲ ನಿಮ್ಮದೇ ಕಾರ್ಯಕರ್ತರು ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ಅಂತ.
ಇದು ನೋಡಿದ್ದೀರಿ, ಅದು ನೋಡಿ.
ಅದಕ್ಕಿಂತ ಮೊದಲು ನಿಮ್ಮ ಉಸ್ತುವಾರಿ ಸಚಿವರು ಹೇಳ್ತಾರೆ ಅನ್ಯ ಕೋಮಿನ ವ್ಯಕ್ತಿ ಅಂತ.
ಅಂದ್ರೆ ಯಾರು
ಯಾರು ಅನ್ಯ ಕೋಮು, ಯಾರು ಯಾವ ಕೋಮು ಅದು?
ಸರ್ಕಾರದ ಎಂತ ವೈಫಲ್ಯ ಇದೆಲ್ಲ ಅಂತ.
ಸಾಮಾನ್ಯವಾಗಿ ನಾನು ಪ್ರೆಸ್ ಅಲ್ಲಿ ಕೂಡ ನೋಡ್ತೇನೆ, ಪೇಪರಲ್ಲಿ ಬರುವಾಗ ಅನ್ಯ ಕೋಮು ಅಂತ ಬರ್ತಾ ಇರ್ತದೆ, ಬರ್ತಾ ಇರ್ತದೆ.
ಪೇಪರಲ್ಲಿ ಸರ್ಕಾರಕ್ಕೆ
ಅನ್ಯಾಯ ಕಾಂಗ್ರೆಸ್ಸಿಗೆ ಅನ್ಯಾಯ ಆಗುದು ಹೇಗೆ ಅಂತ, ಪೇಪರಿಗೆ ಆಗಿ ಹೋಗ್ಲಿ, ಕಾಂಗ್ರೆಸ್ಸಿಗೆ ಅನ್ಯಾಯ ಆಗುದು ಹೇಗೆ ಅಂತ.
ಕಾಂಗ್ರೆಸ್ಗೆ ಅಂತ ಹೇಳಿದಲ್ಲ madam.
Sir, BNS introduce ಮಾಡಿದ ನಂತರ it is the first mob lynching case.
ಇರ್ಲಿ. You tell me.
So ಇಷ್ಟು ಸೀರಿಯಸ್ ಇರ್ಬೇಕಿದ್ರೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲಿದ್ದಾರೆ ಸರ್?
ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮರ್ಡರ್ ಆದ ಕೂಡಲೇ ಪ್ಲೇಸ್ಗೆ ಬರಬೇಕು ಅಂತ ಏನು ಅದು ಕಡ್ಡಾಯ ಅದು ಮ್ಯಾಂಡೇಟರಿ ಏನಲ್ಲ, ಬಟ್ is ಅವರು ಅದರ ಬಗ್ಗೆ ಹೋಮ್ ಮಿನಿಸ್ಟರ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಇದ್ದಾರೆ.
Sir, there was a time-
ಮೂರನೇ ತಾರೀಕು ಬರ್ತಾರೆ.
ಮೂರನೇ ತಾರೀಕು ಬರ್ತಾರೆ.
ಮೂರನೇ ತಾರೀಕು ಬಂದು ಏನ್ ಮಾಡ್ಲಿಕ್ಕೆ? ಮೂರನೇ ತಾರೀಕು ಬಂದು ಏನ್ ಮಾಡ್ಲಿಕ್ಕೆ ಅಂತ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಇಲ್ವಾ ಅಂತ.
ಹೌದು, ಈಗ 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 ನೀವು ಕೊಂದಾಗಿದೆ ಅಲ್ಲ, ಅವ್ರು ಕೊಂದಾಗುವ ಮೊದಲು ಬರ್ತಿದ್ರೆ ಏನಾದ್ರು ಮಾಡ್ಬೋದು. ಈಗ ಕೊಂದಾಗಿದೆ ಅಲ್ಲ, ಅವರು ಕೊಂದಾದ ಮೇಲೆ ಈಗ ಇವತ್ತು ಬಂದ್ರು ಒಂದೇ, ನಾಳೆ ಬಂದ್ರು ಒಂದೇ.
ಹಾಗಾದ್ರೆ ನೀವೇನ್ ಮಾಡ್ತಾ ಇರೋದು ಇಲ್ಲಿ? ಒಂದಾಗಿದೆ, ನೀವೇನ್ ಮಾಡ್ತಾ ಇರೋದು ಇಲ್ಲಿ?
ಏನು ಮಾಡ್ತಾ ಇದ್ದಾರಲ್ಲ, ಅರೆಸ್ಟ್ ಮಾಡ್ತಾ ಇದ್ದೇವೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ನಾವೇ ಅಲ್ಲಿ ಹೋಗಿ ನಾವು ಗನ್ ಹಿಡ್ಕೊಂಡು ಕೂತ್ಕೊಳ್ಳಿ, ನಾವು ಭಯೋತ್ಪಾದಕರಲ್ಲ.
ನಾವು ಖಂಡಿಸ್ತಿದ್ದೇವೆ, ನಾವು ಖಂಡಿಸಲಿಕ್ಕೆ ಇದು ಮಾಡಿದ್ದೇವೆ. ಏನಾಗಿದೆ?
ಉಂಟ್ಲಿ ಹೋಯ್.
ಸರ್, ಅವರ ಕುಟುಂಬಕ್ಕೆ ಪರಿಹಾರ ಕೊಡೋದ್ರ ಬಗ್ಗೆ ಏನಾದ್ರೂ ನಿಮ್ಮಿಂದ?
ನಾವು ಅದು ಮಾತಾಡ್ತೇವೆ, ಉಸ್ತುವಾರಿ ಮಿನಿಸ್ಟರ್ ಹತ್ರ ಮಾತಾಡ್ತೇವೆ, ಉಸ್ತುವಾರಿ ಮಿನಿಸ್ಟರ್ ಆ ಬಗ್ಗೆ ಮಾತಾಡ್ತೇವೆ, ಪರಿಹಾರ ಕೊಡುವಂತ ವಿಚಾರದಲ್ಲಿ. ಅದು ಏನಂತ ಗೊತ್ತಿಲ್ಲ, ಅದಕ್ಕೂ ಕೂಡ ಕೆಲವು ಲಿಮಿಟೇಷನ್ಸ್, ಕೆಲವು ರೂಲ್ಸ್ ಎಲ್ಲ ಇದೆ, ಯಾವ ಯಾವುದರಲ್ಲಿ ಸತ್ತರೆ ಕೊಡಬೇಕು.
ಕೇರಳ ಗೌರ್ಮೆಂಟ್ ಮೊನ್ನೆ ಕಾಶ್ಮೀರದಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಕೊಟ್ಟಿದೆ, ಇದು ಕೇರಳದ ಕಾರಣ ಕೇರಳ ಸರ್ಕಾರ ಕೊಡ್ತದೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತಾ ಇದೆ.
ಅದರ ಬಗ್ಗೆ ನಾವು ಮಾತಾಡ್ತೇವೆ.
So there was a point in the serious ವಿಷಯ ಆಗ್ಬೇಕಿದ್ರೆ even the CM used to come. ಇವಾಗ we are not seeing anything like that happening.
CM has to come?
ಅಲ್ಲಲ್ಲ, ನಾನು ಹೇಳುದು ಇನ್ the past ಇಂಥ ಇನ್ಸಿಡೆಂಟ್ಸ್ ಏನಾದ್ರೂ ಆಗ್ಬೇಕಿದ್ರೆ
ಉತ್ತರ ಭಾರತದಲ್ಲಿ ಆಗುವಂತ ಘಟನೆ ಇಲ್ಲಿ ಆಗಿದೆ, ಸೌತ್ ಅಲ್ಲಿ ಆಗಿದೆ.
ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರೇ ಇಲ್ವಾ?
ಬರ್ತಾರೆ.
Major thing, the district minister is not there.
S, ಬರ್ತಾರೆ. ಅದು ಒಂದು ಈಗ ಜಿಲ್ಲೆಯವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದರೆ ಹೆಚ್ಚಾಗಿರ್ತಾರೆ, ಸ್ವಲ್ಪ ಹೊರಗಿನವರಾದರೆ ಸ್ವಲ್ಪ ನಮಗೆ ಅವರು ಅಲ್ಲಿಂದ ಏನಾದರೂ ಕಾರ್ಯಕ್ರಮಗಳು ಇರ್ತವೆ, ಬೇರೆ ಬೇರೆ ಬರ್ತಾರೆ. ಈಗ 3ನೇ ತಾರೀಕಿಗೆ ಪ್ರೋಗ್ರಾಮ್ ಹಾಕಿದಾರಂತೆ.
ಸರ್, ನೀವು ಹೇಳಿದ್ರೆ 3 ತಾರೀಕಿಗೆ ಬರ್ತಾರೆ, ಈಗ ಆಲ್ರೆಡಿ ಕೊಲೆಯಾಗಿ ಹೋಗಿದೆ, ಎಂತ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, ಈಗ 3 ತಾರೀಕೊಳಗೆ ಇನ್ನೊಂದು ಕೊಲೆ ಆದ್ರೆ ಅದೇ ರೀತಿಯಲ್ಲಿ
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬಂದರೆ ಬಂದು ನಿಲ್ಲಿಕ್ಕೆ ಆಗ್ತದೆ ಅಲ್ಲಿ ಕೊಲೆ ಆಗ್ತದೆ ಇದೆ ಅಂತ ಹೇಳಿ? ಅವ್ರು ಪೊಲೀಸ?
ಪೊಲೀಸ್ ಅಲ್ಲ ಸರ್, ಅವರ ಕ್ರಮ ತಗೊಳ್ಬೇಕಲ್ಲ.
No, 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 that's not.
ಹಾಗಾದ್ರೆ ಅವ್ರಿಗೇನು ಜವಾಬ್ದಾರಿ? ಉಸ್ತುವಾರಿ ಸಚಿವರಿಗೆ ಇಲ್ಲಿ ಜವಾಬ್ದಾರಿ ಇಲ್ಲ ಏನು? ಉಸ್ತುವಾರಿ ಸಚಿವರಿಗೆ ಏನು ಜವಾಬ್ದಾರಿ?
ಜವಾಬ್ದಾರಿ ಇದ್ದದ್ರಲ್ಲೇ ಬರುದು ಅವ್ರು, ಇಲ್ಲದೆ ಬರ್ತಾರ?
ಹೌದು, 3 ತಾರೀಕೆಲ್ಲ ಈ ಘಟನೆ ಆಗಿದೆ ಮೊನ್ನೆ ಅಲ್ವಾ?
ಅದು ಆಗ್ಲೇ ಬರಬೇಕು ಅಂತೇಳಿ ಏನು ಕಾನೂನು ಇದೆಯಾ?
ಹಾಗೆ ಏನಾದ್ರು
ಅದು ಪೊಲೀಸ್ ಅಲ್ಲಿ ಏನು ಸರ್ಕಾರದಿಂದ ಆಗ್ಬೇಕು ಅದನ್ನು ಅವ್ರು ಮಾಡ್ತಾ ಇರ್ತಾರೆ. ಅವ್ರು ಬಂದೇ ಆಗ್ಬೇಕು ಅಂತಿಲ್ಲ, ಇಲ್ಲಿ ಸ್ಪಾಟ್ ಅಲ್ಲಿ ಅವ್ರು ಇರ್ಬೇಕು ಅಂತಿಲ್ಲ, ಸ್ಪಾಟ್ ಅಲ್ಲಿ ಯಾರು ಇರ್ಬೇಕು ಅವ್ರು ಇರ್ತಾರೆ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಬಂದು ಅಲ್ಲಿ ಸ್ಪಾಟ್ ಅಲ್ಲಿ ಇರಬೇಕು ಅನ್ನುವಂಥದ್ದೇನಿಲ್ಲ, ಬಟ್ ಅಲ್ಲಿ ಏನು ಆಗ್ಬೇಕು ಅದು that's important, ಅದು ಆಗ್ತಾ ಇದೆ.
ಅಲ್ಲ, ಬಂದ್ರೆ ಅದು ಇಂಪಾರ್ಟೆನ್ಸ್ ಕೊಡುವಂತ ಇದು ಹಿಂದೆ.
Yes, that's why is coming.
ಅಲ್ಲ, ಈ ಹಿಂದೆ ಇಂತ ಇದು ಮಾರಲ್ ಪೊಲೀಸಿಂಗ್ ಇನ್ಸಿಡೆಂಟ್ ಆದಾಗ ಇಮಿಡಿಯೇಟ್ ಆಗಿ ಬರ್ತಾ ಇದ್ರು, ಸೀನಿಯರ್ ಆಫೀಸರ್ಸ್ ಬರ್ತಾ ಇದ್ರು, ಇದು ಬರ್ತಾ ಇದ್ರು. ಈಗ ಸೀನಿಯರ್ ಆಫೀಸರ್ಸ್ ಇಲ್ಲ.
ಏನೋ ಅವರ ಕಾರ್ಯಕ್ರಮದಿಂದಾಗಿ ಲೇಟ್ ಆಗಿದೆ, 3 ತಾರೀಕಿಗೆ ಬರ್ತಾರೆ.
ವಯನಾಡಿದ್ದು MP Priyanka Gandhi, ಅಲ್ಲಿದ್ದು ನಿಮ್ದೇ ಕಾಂಗ್ರೆಸ್ UDF ಇದರದ್ದು ಲೀಡರ್ ಕೂಡ ಹೋಮ್ ಮಿನಿಸ್ಟರ್ ಅಂತ ಮಾತಾಡಿದ್ರೆ, ಹೋಮ್ ಮಿನಿಸ್ಟರ್ ನಿನ್ನೆ ಸ್ಟೇಟ್ಮೆಂಟ್ ಇವತ್ತಿನ ಸ್ಟೇಟ್ಮೆಂಟ್ ತುಂಬಾ ಡಿಫರೆನ್ಸ್ ಇದೆ. ಈಗ ಈ ಪ್ರಕರಣ ಇದು ಗಂಭೀರ ಪ್ರಕರಣ ಆಗಿರೋದ್ರಿಂದ ಈಗ ಪ್ರಿಯಾಂಕಾ ಗಾಂಧಿ ಹತ್ರ ಕೂಡ ಈ ಒಂದು ವಿಚಾರ ತಲುಪುದಂತೂ ಸತ್ಯ. ಆದ್ರಿಂದ ನಿಮ್ಗೆ ಇವಾಗ ಮಂಗಳೂರದ್ದು ನೀವೀಗ ಹೇಳಿದ್ರಿ ಪೊಲೀಸರದ್ದು ವೈಫಲ್ಯ ಆಗಿಲ್ಲ ಅಂತ. ಈಗ ಮುಂದಕ್ಕೆ ಗೊತ್ತಾಗುತ್ತೆ. ಯಾಕಂದ್ರೆ ಈಗ ಇವ್ರದ್ದು ಯಾರು ಪ್ರಿಯಾಂಕಾ ಗಾಂಧಿ ಕಡೆ ಹೋಗುವಾಗ ಈ ನಿಮ್ದೇ ಸರ್ಕಾರವನ್ನು ಅವರು ತರಾಟೆಗೆ ತಗೊಳ್ತಾರೆ ಇಲ್ವಾ ಅಂತ.
ಗೊತ್ತೇ, ಪ್ರಿಯಾಂಕಾ ಗಾಂಧಿ ಅದು ಹೋಗಿದ ಅದರ ಬಗ್ಗೆ ನಂಗೆ ಗೊತ್ತಿಲ್ಲ.
ಯಾಕಂದ್ರೆ ಅಂತ ಡೆವಲಪ್ಮೆಂಟ್ ಆಗ್ತಾ ಇದೆ.
ನಾನು ವಯನಾಡು ಅಂತ ಗೊತ್ತು, ಬಟ್ ಪ್ರಿಯಾಂಕಾ ಗಾಂಧಿ ಅಲ್ಲಿ MP ಹೌದು, ಬಟ್ ಅಲ್ಲಿಗೆ ಹೋಗ್ತದಿಲ್ವ ಅಂತ ನನ್ಗೆ ಗೊತ್ತಿಲ್ಲ.
ಆ ರೀತಿಯ ಕೇರಳದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ.
ಅದನ್ನ ಊಹೆ ಮಾಡೋದು ಅಗತ್ಯ ಇಲ್ಲ.
ಮಾತಾಡಿದಾರೆ, ಮಾತಾಡಿದಾರೆ ಅವರು.
ಅದು ಹಾಗೆ ಆದ್ರೆ ಹೀಗೆ ಆದ್ರೆ ಅನ್ನುವಂಥ ಊಹೆಗಳಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಏನದು ಅವ್ರ ಆಕ್ಷನ್ ತಗೊಳ್ಳಿಕ್ಕೆ ಬಹುದು, ನೀವು ಹೇಳಿದಾಗೆ ಅವರಿಗೆ ಗಮನಕ್ಕೆ ಬಂದಿರ್ತದೆ. Thank you.